ಸಂಬಂಧಪಟ್ಟಿಲ್ಲ, ಇದರಲ್ಲಿ ವರ್ಕ್ ಮಾಡಿಲ್ಲ, ಅಥವಾ ಇದರಲ್ಲಿ ಯಾರೋ ವರ್ಕ್ ಮಾಡಿದವರು ನನ್ನ ಕ್ಲೋಸು, ನನ್ನ ಊರವರು, ನನ್ನ ಗೆಳೆಯರು ಯಾರೂ ಅಲ್ಲ. ಆದರೆ ನನಗೆ ಒಂದು ಋಣ ಇದೆ, ಸಿನಿಮಾದ ಋಣ ಇದೆ ನನಗೆ. ಬಹುಶಃ 25 ವರ್ಷಗಳಿಂದ ನಾನು ತಿಂದಿರುವ ಒಂದೊಂದು ಅನ್ನದ ಅಗಳು ಸಿನಿಮಾ ಕೊಟ್ಟಿದ್ದು. ನಾನು ಹಾಕಿರೋ ಬಟ್ಟೆ, ನಾನು ಹಾಕೊಳ್ಳೋ ಶೂ, ನಾನು ಓಡಾಡೋ ಕಾರು, ನಾನಿರೋ ಮನೆ ಎಲ್ಲ ಸಿನಿಮಾ ಕೊಟ್ಟಿದ್ದು. ಸಿನಿಮಾದ ಒಂದು ಋಣ ನಮ್ಮ ಮೇಲಿದೆ. ಸೊ ನನಗೆ ಇವ್ರು ಎಲ್ಲೋ ಒಂದು ಕಡೆ ಸಿಕ್ಕಿ ಸಿನಿಮಾ ನೋಡಿ ಅಂತ ಹೇಳಿದಾಗ ನಾನು ಸಿನಿಮಾ ನೋಡಿದಾಗ ತುಂಬ ಖುಷಿ ಆಯಿತು. ಬಹಳ ದಿನಗಳ ನಂತರ ಒಂದು ಇತ್ತೀಚೆಗೆ ಸಿನಿಮಾಗಳನ್ನ ನೋಡಿದ್ರೆ, ನೋಡಿದ ನಂತರ ನಮ್ಮ ಮೇಲೆ ಒಂದು ವೆಯ್ಟ್ ಬೀಳುತ್ತೆ ನಮ್ಮ ತಲೆಯಲ್ಲಿ. ನೋಡಿದ ತಕ್ಷಣ ಸುಧಾರಿಸ್ಕೊಳ್ಳೋಕೆ ಸ್ವಲ್ಪ ದಿನ ಬೇಕಾಗತ್ತೆ ನಮಗೆ. ಆ ಥರದ ಸಿನಿಮಾಗಳು ಬರೋ ಹೊತ್ತಲ್ಲಿ ಎಲ್ಲೋ ಒಂದು ಕಡೆ ರಿಲ್ಯಾಕ್ಸ್ ಆಯಿತು, ನಿರಾಳ ಅನಿಸ್ತು ಈ ಸಿನಿಮಾ ನೋಡಿದಾಗ. ಅದು ನನಗೆ ಮೊದಲನೇದಾಗಿ ತುಂಬ ಖುಷಿ ಕೊಟ್ಟಿದ್ದು. ಜೊತೆಗೆ ಈ ಸಿನಿಮಾ ನೋಡಿದ್ರೆ, ನಾನು ಯಾವುದನ್ನು ಉತ್ಪ್ರೇಕ್ಷೆಗೆ ಹೇಳ್ತಾ ಇಲ್ಲ, ನಾನು ಈ ಸಿನಿಮಾ ನೋಡಿದ ತಕ್ಷಣ ಹೇಳಿದೆ ಇವರಿಗೆ, ಅಸಹಾಯಕರ ಥರ ನಿಂತಿದ್ರು ಪಾಪ. ಇಷ್ಟು ಒಳ್ಳೆ ಸಿನಿಮಾ ಮಾಡ್ಬಿಟ್ಟು ಒಂದು ಟೀಮು ಅಸಹಾಯಕರ ಥರ ನಿಂತಿದ್ದು ನನಗೆ ಒಂಥರ ಕಣ್ಣೀರು ಬರೋ ಥರ ಆಯ್ತದು. ಅಂದರೆ ಈ ಸಿನಿಮಾ ನೋಡಿದ ನಂತರ ನಿಮ್ಮಲ್ಲಿ ಪ್ರೀತಿ ಜಾಸ್ತಿ ಆಗುತ್ತೆ, ನಿಮ್ಮಲ್ಲಿ ಸಮಾಜದ ಬಗ್ಗೆ ನಂಬಿಕೆ ಜಾಸ್ತಿ ಆಗುತ್ತೆ, ನಿಮ್ಮಲ್ಲಿ ಮಾನವೀಯತೆ ಬಗ್ಗೆ ನಂಬಿಕೆ ಜಾಸ್ತಿ ಆಗುತ್ತೆ, ನಿಮ್ಮಲ್ಲಿ ಬದುಕಿನ ಬಗ್ಗೆ ಪ್ರೀತಿ ಜಾಸ್ತಿ ಆಗುತ್ತೆ. ಅಷ್ಟು ಒಳ್ಳೆ ಫೀಲ್ ಕಟ್ಕೊಡೋ ಸಿನಿಮಾನ ಇವತ್ತು ಎಲ್ಲೋ ತೆಳು ತೆಳು ಆಡಿಯನ್ಸ್ ಜೊತೆ ನೋಡ್ಬೇಕಲ್ಲ, ಅವ್ರು ಒದ್ದಾಡ್ಬೇಕಲ್ಲ ಅನ್ನೋದು ನನಗೆ ನನ್ನ ಬಾಧ್ಯತೆ ಥರ ಅನಿಸ್ತು. ನಾನು ಇಮ್ಮಿಡಿಯೇಟ್ ಅವ್ರಿಗೆ ಹೇಳಿದೆ, ನನ್ನ ಕಡೆಯಿಂದ ಏನು ಮಾಡೋಕ್ಕೆ ಸಾಧ್ಯ ಇದೆ ನಾನು ಮಾಡ್ತೀನಿ, ಒಂದು ಶೋ ಸ್ಪಾನ್ಸರ್ ಮಾಡ್ತೀನಿ ನಾನು ಅಂತ ಹೇಳಿದೆ. ಆ್ಯಕ್ಚುಲಿ ಇವತ್ತು ಸಂಜೆ ಆ ಶೋನ ಪ್ಲಾನ್ ಮಾಡಿದ್ವಿ. ಸುಮಾರು ಒಂದು 25 ಡೈರೆಕ್ಟ್ರ್ ಎಲ್ಲರೂ ನಾನೇ ಖುದ್ದಾಗಿ ಫೋನ್ ಮಾಡಿ ಡೈರೆಕ್ಟ್ರಿಂದ ಹಿಡಿದು ಆರ್ಟಿಸ್ಟಿಂದ ಹಿಡಿದು ಒಂದು 50 ಜನರಿಗೆ ನಾನು ಎಲ್ಲ ರೆಡಿ ಮಾಡಿದ್ದೆ. ಬಟ್ ಕಾರಣ ಒಂದು, ಇವತ್ತು ಚಲನಚಿತ್ರೋತ್ಸವದ ಕೊನೆ ದಿನ ಸಮಾರೋಪ ಸಮಾರಂಭ ಇದೆ, ಕ್ಲಾಶ್ ಆಗತ್ತೆ ಬೇಡ ಅಂತ ಒಂದು ಎರಡು ಮೂರು ನಿರ್ಮಾಪಕರು, ಸಾರಿ, ನಿರ್ದೇಶಕರು, ಹಿರಿಯ ನಿರ್ದೇಶಕರು ಹೇಳಿದ್ರು, ನಾವು ನೋಡ್ತೀವಿ, ನಾವು ಬರ್ತೀವಿ, ಬಟ್ ಚೂರು ಮುಂದಾಕೊಳ್ಳಿ ಅಂತ. ಮತ್ತೆ ನಾನು ಅದನ್ನ ಎಲ್ರಿಗೂ ಇಲ್ಲ ಒಂದೆರಡು ದಿನ ಬಿಟ್ಟು ಮಾಡೋಣ ಅಂತ. ನನಗೆ ವೈಯಕ್ತಿಕವಾಗಿ ಒಂದೇನು ಒಂದು ಶೋ ಕೊಟ್ಟರೆ ಒಂದು 20,000 ಹೋಗ್ಬೋದು ಅಂಥದ್ದು ಸಿನಿಮಾ ನಂಗೆ ತುಂಬ ಕೊಟ್ಟಿದೆ. ಇದು ಜನರ ನೋಡ್ಬೇಕಿದು. ಜನ ಯಾವುದೋ ಭಾಷೆನ ಹೊಗಳ್ತೀವಿ, ಏನೋ ಇದು ಮಾಡ್ತೀವಿ, ಇಂಥ ಸಿನಿಮಾ ಬಂದಾಗ ನಾವು ನೋಡಿಲ್ಲ ಅಂದ್ರೆ ನಾವು ಪ್ರತಿಯೊಬ್ಬರು ಮಾಡೋ ದ್ರೋಹ ಆಗತ್ತೆ ಅದು. ಖಂಡಿತ ಪದ ಇಸ್ ದ್ರೋಹನೇ. ಕೇಳೋ ಒಳ್ಳೆ ಸಿನಿಮಾ ಬಂದಾಗ ಒಳ್ಳೆಯವ್ರಿಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ಅದು ಮುಂದೆ ಹೇಗೆ ಒಳ್ಳೆ ಸಿನಿಮಾಗಳು ಬರುತ್ತೆ, ಯಾರಿಗೆ ಸ್ಫೂರ್ತಿ ಸಿಗತ್ತೆ? ಈ ಸಿನಿಮಾ ನೀವು ನೋಡಿದ್ರೆ ನನಗೆ ಎಲ್ಲೂ ತಪ್ಪು ಕಾಣಿಸ್ಲಿಲ್ಲ ಸಿನಿಮಾದಲ್ಲಿ. ಏನೋ ಒಂದು ಮಿನಿಮಮ್ ಬಜೆಟಲ್ಲಿ ಮಾಡಿರೋ ಸಿನಿಮಾ, ಯಾವುದೇ ಅಬ್ಬರ ಇಲ್ಲ, ಪ್ರಶಾಂತವಾದ ಮಲೆನಾಡಿನ ಯಾವುದೋ ಒಂದು ನದಿ ಹರಿತಿರೋ ಥರ ಇದೆ ಸಿನಿಮಾ. ಇವರು ಇಲ್ಲಿ ಸುತನ್ಗೌಡ ಏನು ಇಷ್ಟು ಸಿಂಪಲ್ ಆಗಿ ಕೂತಿದಾರಲ್ಲ, ಅವರ ಅಲ್ಲಿ ಅವರ ಒಂದು ನಿರ್ದೇಶನದ ಮೇಲಿರೋ ಹಿಡಿತ ಇದೆಯಲ್ಲ, ಅದು ಅದ್ಭುತವಾಗಿದೆ. ಆ್ಯಕ್ಚುಲಿ ನನಗೆ ಭವಿಷ್ಯದ ಒಂದು ಬಹಳ ಭರವಸೆಯ ನಿರ್ದೇಶಕ. ಎಲ್ಲಿ ಎಷ್ಟು ಬೇಕೋ ಅಷ್ಟೇ. ನಿಮ್ಗೆಲ್ಲೋ ಒಂದು ಕಡೆ ಅನ್ಸ್ಬೋದು, ಓ, ಇಲ್ಲೆಲ್ಲೋ ಒಂದು ಚೂರು ಜಾಸ್ತಿ ಆಗ್ತಿದೆ ಅನ್ನೋಷ್ಟೊತ್ತಿಗೆ ಎಲ್ಲಿ ಬ್ರೇಕ್ ಹಾಕಬೇಕು ಗೊತ್ತು ಅವರಿಗೆ.
ಮತ್ತೆ ಎಲ್ಲಿ ಎಲ್ಲಿ ತಿರುವು ತಗೋಬೇಕು ಗೊತ್ತು. ಒಂದು ರಾಹುಲ್ ದ್ರಾವಿಡ್ ಬ್ಯಾಟಿಂಗ್ ನೋಡೋದು, ಈಗ ಸೆಹ್ವಾಗ್ ಬ್ಯಾಟಿಂಗ್ ಬೇರೆ ಥರ ಮಾಸ್ ಸಿನಿಮಾ, ರಾಹುಲ್ ದ್ರಾವಿಡ್ ಬ್ಯಾಟಿಂಗ್ ಹೆಂಗಿರುತ್ತೆ, ಕಲಾತ್ಮಕವಾಗಿರುತ್ತೆ. ಅಥವಾ ಕೊಹ್ಲಿ ಹೆಂಗ್ ಚೇಸ್ ಮಾಡ್ತಾರೆ, ಯಾವ
ಇದ್ರಲ್ಲೂ ಕೊಹ್ಲಿ ಬಂದು ಹೋಗ್ತಾರೆ.
ಹೌದು, ಆ ಒಂದು ನನಗೆ ತುಂಬಾ ಖುಷಿ ಆಯ್ತು. ಇದು ನನ್ನ ಋಣ ಇದೆ, ಇದು ಈ ಸಿನಿಮಾ ಗೆಲ್ಬೇಕು, ಗೆದ್ರೆ ಇಲ್ಲಿ ನನ್ನ ಸ್ವಾರ್ಥನೂ ಇದೆ. ಸ್ವಾರ್ಥ ಏನು ಅಂದ್ರೆ, ಈ ತರ ಸಿನಿಮಾ ಗೆದ್ರೆ ಇನ್ನಷ್ಟು ಈ ತರ ಸಿನಿಮಾಗಳು ಬರುತ್ತೆ, ನನ್ನ ಸಿನಿಮಾ ಇಂಡಸ್ಟ್ರಿ, ನನಗೆ ಅನ್ನ ಹಾಕಿದ ಸಿನಿಮಾ ಇಂಡಸ್ಟ್ರಿ ಬೆಳೆಯುತ್ತೆ ಅನ್ನೋ ಕಾರಣಕ್ಕೆ ನಾನು ವಾಲಂಟಿಯರ್ ಆಗಿ ನಾನು ಒಂದು ಶೋ ಮಾಡೋಣ, ಹಂಗೆ ಮಾಡಿ. ನನಗೆ ಆ್ಯಕ್ಚುಲಿ ಬೇಜಾರು, ಫಸ್ಟ್ ಬೇಜಾರಾಗಿದ್ರೆ ಯಾಕೆ ನೀವು ಅವನ್ನೆಲ್ಲ ಮೊದಲು ಕಾಂಟ್ಯಾಕ್ಟ್ ಮಾಡಿಲ್ಲ, ನಮ್ಗೆ ಯಾಕೆ ತೋರಿಸಿಲ್ಲ ಅಂದೆ ನಾನು ಆ್ಯಕ್ಚುಲಿ. ಪಾಪ ಏನಾಗುತ್ತಂದ್ರೆ ಸಿನಿಮಾ ಮಾಡಿಬಿಡ್ತಾರೆ, ಇಲ್ಲಿ ಬಂದು ಚಕ್ರ ವ್ಯೂಹದಲ್ಲಿ ಸಿಕ್ಕಾಕೊಂಡ ನಂತರ ಅದು ರಿಲೀಸ್ ಮಾಡೋದು ಕಷ್ಟ, ಡಿಸ್ಟ್ರಿಬ್ಯೂಷನ್ ಹಿಡಿಯೋದು ಕಷ್ಟ, ಶೋಗಳನ್ನ ಹಿಡಿಯೋದು ಕಷ್ಟ. ಸೊ ಅದೆಲ್ಲ ಕಷ್ಟಗಳು ನಾನು ನೋಡ್ಕೊ ಬಂದ್ರಿಂದ ನನಗೆ ಅರ್ಥ ಆಗಿದೆ. ಬಟ್ ಒಂದು ಖಂಡಿತವಾಗೂ ಈ ಸಿನಿಮಾ ನಮ್ಮ ಹೆಮ್ಮೆಯ ಸಿನಿಮಾ ಆಗಬಲ್ಲ ಎಲ್ಲ ತಾಕತ್ತು ಇದೆ. ನಾನು ನನ್ನ ಫೇಸ್ಬುಕ್ ಪೋಸ್ಟಲ್ಲೂ ಬರ್ದಿದ್ದೀನಿ, ಕನ್ನಡ ಸಿನಿಮಾ ಅಂದರೆ ನಾನು ಖಂಡಿತ ಗ್ರೇಸ್ ಮಾರ್ಕ್ಸ್ ಕೊಟ್ಟೆ ಮಾತಾಡೋದು. ಇವತ್ತಿನ ತನಕ ನಾನು ನೆಗೆಟಿವ್ ಯಾವುದೋ ಸಿನಿಮಾ ಚೆನ್ನಾಗಿ ಅನ್ಸಿಲ್ಲ ಅಂದರೆ ಸುಮ್ಮನೆ ಆಗ್ಬಿಡ್ತೀನಿ. ನನಗೆ ಒಂದು ಈ ಸಿನಿಮಾಗೆ 50 ಮಾರ್ಕ್ಸ್ ಕೊಡ್ಬೋದು ಅಂದರೆ ನೀ ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾನು 75 ಕೊಡ್ತೀನಿ ಅದಕ್ಕೆ. ನಾನು ಗ್ರೇಸ್ ಮಾರ್ಕ್ಸ್ ಕೊಟ್ಟೆ ಕೊಡ್ತೀನಿ. ಬಟ್ ಅದು ಯಾವ ಗ್ರೇಸಿನ ಅವಶ್ಯಕತೆಯೂ ಇಲ್ಲದ ಬಹಳ ಗಟ್ಟಿಯಾದ ಸಿನಿಮಾ ಇದು. ಅದರಲ್ಲಿ ನನಗೆ ಮೇಯ್ನ್ ಆಗಿ ಸುತನ್ ಗೌಡ ಅವರು ಅದು ಹೆಂಗೆ ಹಿಡಿದಿದ್ದಾರೆ ಆ ಕಡಿವಾಣನ ಅಂದರೆ, ಇದು ಹಿಂಗೆ ಹೋಗ್ಬೇಕು, ಹಿಂಗೆ ಆಗ್ಬೇಕು, ಹಿಂಗೆ ಎಷ್ಟು ಬುದ್ಧಿವಂತಿಕೆ ಇದೆ ಅಂದರೆ, ಇದರಲ್ಲಿ ಈ ಹುಡುಗ ಗುಂಡೇಸಿ ಅಲ್ಲ, ಇವರು ಒಂದು ದನ ನೋಡ್ತಾ ಹೋಗ್ತಾರೆ, ನೀವು ನೋಡಿರ್ಬೋದು ಕೆಲವರು. ಚಿಕ್ಕ ಚಿಕ್ಕ ವಿಷಯಗಳು ಗಮನಿಸ್ಬೇಕು ನಾವು ಅಷ್ಟೇ. ದನ ಹುಡುಕ್ತಾ ಹುಡುಕ್ತಾ ನಾವೇನಾಗ್ಬಿಡ್ತೀವಿ, ಆ ದನ ಕಳೆದೋಗಿದೆಯಲ್ಲ ಆ ಹುಡುಕಾಟದಲ್ಲಿ ನಾವು ಒಳಗೋಗ್ಬಿಡ್ತೀವಿ ಸ್ಕ್ರೀನ್ ಒಳಗಡೆ. ಅಥವಾ ದುಡ್ಡು ಕಳೆದೋಗಿದ್ದ ಹುಡುಕ್ತಾ ಇರ್ತಾರೆ, ಅವ್ನಿಗೆ ಹಿಂಗೆ ಕಾಲಲ್ಲಿ ಓದಿತ್ತು ನಾವೆಲ್ಲ ಅವನಿಗೆ ಕಾಣದೆ ನಮ್ಗೆ ಕಾಣ್ಬೋದಾ, ಹೇಳ್ಬಿಡ್ಬೋದೇನೋ ಪಾಪ ಇವನಿಗೆ, ಏ ಅಲ್ಲಿ ಉಂಟು ನೋಡೋ ಅನ್ನೋ ಥರ ಆ ಫೀಲ್ ಬರುತ್ತೆ ನಮ್ಗೆ. ಅಷ್ಟು ನಾವು ಸಿನಿಮಾದೊಳಗೆ ಹೋಗ್ತೀವಿ. ಅಲ್ಲಿ ನೋಡಿ ಹೋಗ್ತಾ ಹೋಗ್ತಾ ಇವ್ರದ್ದು ಒಂದು ಯಾವುದು ಕಲರ್ ದನ ಅದು, ದನದ ಕಲರ್ ಏನು, ಹಾಂ ಕೆಂದು ಕಲರ್ ದನ. ಇವ್ರು ಹುಡುಕ್ತಾ ಹೋಗ್ತಾರೆ. ಆ ಹೋಗುವಾಗ ಇನ್ನೊಂದು ದನ ವಾಪಸ್ ಅಡ್ಡ ಹೋಗ್ತಿರತ್ತೆ, ಅಂದ್ರೆ ಬ್ಯಾಕ್ ಅಲ್ಲಿ ಹೋಗ್ತಾ ಇರುತ್ತೆ, ಅದು ಹಂಗೆ ಕಾಣ್ತಿರುತ್ತೆ ನಮಗೆ, ಅದೇ ಅಲ್ವಾ ಅದೇ ಅಲ್ವಾ ಅಂತ ಹೇಳಬೇಕು ಅನ್ಸುತ್ತೆ. ಈ ತರ ನಾವು ಸ್ಕ್ರೀನ್ ಒಳಗೆ ಹೋಗ್ಬೇಕು, ಅದು ನಿರ್ದೇಶಕನ ತಾಕತ್ತು. ನಾವು ಪ್ಯಾಸಿವ್ ಆಡಿಯನ್ಸ್ ಆಗಬಾರ್ದು, ಆಕ್ಟಿವ್ ಆಡಿಯನ್ಸ್ ಆಗಬೇಕು. ನಾವು ಅಲ್ಲೊಂದು ಪಾತ್ರ ಆಗಬೇಕು, ಆ ಪಾತ್ರದ ಭಾವನೆಗಳು ನಮ್ಗೆ ತಟ್ಟಬೇಕು. ಅದು ಎಲ್ಲ ಈ ಸಿನಿಮಾದಲ್ಲಿ ಸಾಧ್ಯವಾಗಿದೆ. ನಿಸ್ಸಂಶಯವಾಗಿ ಹೇಳ್ತೀನಿ, ಕಳೆದ 5 ವರ್ಷಗಳಲ್ಲಿ ಅಥವಾ 10 ವರ್ಷಗಳಲ್ಲಿ ನಾನು ನೋಡಿರೋ ಬೆಸ್ಟ್ ಸಿನಿಮಾ ಇದು. ನನಗೆ ತುಂಬ ಖುಷಿ ಕೊಟ್ಟ ಸಿನಿಮಾ, ನಾನು ನಿರಾಳನಾಗಿ ಹೋದ ಸಿನಿಮಾ ಇದು. ಮತ್ತೆ ಇನ್ನು ಜನ, ನಾನು ಯಾಕೆ ಯಾವಾಗ ಹೇಳಿದೆ ಜನರ ಬಗ್ಗೆ ನಂಬಿಕೆ ಬರುತ್ತೆ, ಪ್ರೀತಿ ಜಾಸ್ತಿ ಆಗುತ್ತೆ, ವಿಶ್ವಾಸ ಜಾಸ್ತಿ ಆಗುತ್ತೆ ಅಂದರೆ, ಒಂದು ಅಪ್ಪನ ಕ್ಯಾರೆಕ್ಟರ್, ಲಹರಿ ವೇಲು ಅವ್ರು ಹೇಳಿದ್ರಲ್ಲ, ಒಂದು ತಂದೆ ಕ್ಯಾರೆಕ್ಟರ್ ಇದೆ. ಆ ತಂದೆ ಕ್ಯಾರೆಕ್ಟರ್ನ ವಿಲನ್ ಆಗೇ ನೋಡ್ಕೊ ಬಂದ್ವಿ ನಾವೆಲ್ಲರೂ. ನಮ್ಮ ಅಪ್ಪನ ಹೆಂಗ್ ನೋಡಿದೀವಿ? ವಿಲನ್ ಆಗೇ ನೋಡಿದ್ದೀವಿ. ಅಮ್ಮ ಪಾಪ ತಿಂಡಿ ಕೊಡ್ತಾಳೆ, ಅಮ್ಮ ಸರ್, ಅಪ್ಪ ಬಂದ ತಕ್ಷಣ ಏ ಏನೋ ಮಾಡ್ತಿದ್ಯಾ ಓದ್ಕೊಳ್ಳೋ, ಅವ್ರ ಸಿಟ್ಟೆಲ್ಲ ನಮ್ಮ ಮೇಲೆ ತಿರ್ಸ್ತಾರೆ ಅನ್ನೋ ಥರನೇ ನೋಡಿದ್ದು. ಅದೇ ಥರದ ಒಬ್ಬ ಅಪ್ಪ, ಅವ್ನು ಬೈಯಕ್ಕೆ ಕಾರಣ ಏನು?
ಕೊನೆಯಲ್ಲಿ ಅವನು ಒಳ್ಳೆಯವನು, ಅವನ ಉದ್ದೇಶ ಬೇರೆ, ನಾನು ಮುದ್ದು ಮಾಡಿದ್ರೆ ಮಗ ಹಾಳಾಗ್ತಾನೆ ಅಂತ. ಇವರು ಯದುಕುಮಾರ್ ಅವ್ರ ಕ್ಯಾರೆಕ್ಟ್ರು ತುಂಬಾ ಪೋಲಿ ಹುಡುಗನ ಥರ ಕಾಣಿಸ್ತಾನೆ. ಪೋಲಿ ಹುಡುಗನ ಒಳಗೂ ಕೂಡ ಒಂದು ಒಳ್ಳೆ ಮನಸ್ಸಿದೆ, ಒಂದು ಮಾನವೀಯತೆ ಇದೆ, ಒಂದು ಸಹಾಯ ಮಾಡುವ ಗುಣ ಇದೆ. ಸೊ ಇಲ್ಲಿ ಎಲ್ಲರೂ ಒಳ್ಳೆಯವರು. ನಾವು ಕೆಟ್ಟವ್ರು ನೋಡಿ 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 ಸಾಕಾಗಿತ್ತು ಸಿನಿಮಾದಲ್ಲಿ, ಒಂದು ತೆರೆ ಮೇಲೆ. ಬಟ್ ಎಲ್ಲರೂ ಒಳ್ಳೆಯವರು, ಎಲ್ಲೋ ಭರವಸೆ ಮೂಡಿಸುವಂಥ, ನಂಬಿಕೆ ಹುಟ್ಟಿಸುವಂಥ ಸಿನಿಮಾ, ಮಾನವೀಯತೆ ಮೇಲೆ, ಪ್ರೀತಿ ಮೇಲೆ ನಾವು ಇನ್ನಷ್ಟು ಒತ್ತು ಕೊಡುವಂಥ ಸಿನಿಮಾ ನೋಡಿ ನನಗೆ ತುಂಬ ನಿರಾಳ ಆಯಿತು. ಇದನ್ನು ನಾವು ಎಲ್ರಿಗೂ ತೋರಿಸ್ಬೇಕು. ದಯವಿಟ್ಟು ಈ ವಿಷಯದಲ್ಲಿ ನಾನು ಎಲ್ರಿಗೂ ಕೇಳ್ಕೊತೀನಿ, ಪತ್ರಕರ್ತರು ಎಲ್ಲರೂ ನಮ್ಮ ಬಹುಶಃ ಸುಮಾರು 20 ವರ್ಷದಿಂದ ನಿಮ್ಮನ್ನೆಲ್ಲ ನೋಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಶಕ್ತಿ ಮೀರಿ ಏನು ಮಾಡ್ಬೋದು ಮಾಡಿ ದಯವಿಟ್ಟು.
ನಾನು ಸಿನಿಮಾ ನೋಡಿ ಅವ್ರ ರಿವ್ಯೂ ಕಳಿಸಿ ಅವತ್ತೇ ಸಿಕ್ಕಿದಾಗ ಹೇಳಿದೆ, ಇದು ಪ್ರಶಸ್ತಿ ಬರೋ ಸಿನಿಮಾನಪ್ಪ, ಚಿಂತೆ ಮಾಡಬೇಡ ಅಂತಲೇ ಹೇಳಿದೆ.
ಪ್ರಶಸ್ತಿ ಜೊತೆಗೆ ಇದು ಬರಬೇಕು,
ಬ್ಯಾಂಕ್ ಬ್ಯಾಲೆನ್ಸು ಚೆನ್ನಾಗಾಗುತ್ತೆ ಅಂತ ಹೇಳಿದ್ದೀನಿ.
ಅದೊಂದು ಆಗಬೇಕು. ದಯವಿಟ್ಟು ನಿಮ್ಮ ಕೈಯಲ್ಲಿದೆ. ನಾನು ಇತ್ತೀಚೆಗೆ ನಾನು ಬರೆದ ಸಿನಿಮಾಗಳ ಪತ್ರಿಕಾಗೋಷ್ಠಿಗೆ ಸುಮಾರು ಸರಿ ಬಂದಿಲ್ಲ, ಬರೋಕ್ಕಾಗಲಿಲ್ಲ, ಆ ಥರದ್ದೇನೇನೋ ವಿಷಯಗಳಿರುತ್ತೆ. ಬಟ್ ಇದು ನಾನು ಏನೂ ಅಲ್ದಿದ್ರು ನಾನು ಬಂದಿದ್ದೀನಿ, ಯಾಕಂದರೆ ನನ್ನ ಜವಾಬ್ದಾರಿ ಒಬ್ಬ ಸಿನಿಮಾದವನಾಗಿ ಮತ್ತೆ ಒಬ್ಬ ಕನ್ನಡ ಸಿನಿಮಾಗಳ ಪ್ರೇಕ್ಷಕನಾಗಿ. ನಾನು ಕೂಡ ಪ್ರೇಕ್ಷಕರ ಪ್ರತಿನಿಧಿನೇ. ನನಗೂ ನಿರಾಸೆ ಆಗಿದೆ ಹೋದಾಗೆಲ್ಲ, ಏನೋ ನಿರಾಸೆ ಇಟ್ಕೊಂಡು ಏನೋ ನಿರೀಕ್ಷೆ ಇಟ್ಕೊಂಡು ಹೋದಾಗೆ ತುಂಬ ನಿರಾಸೆ ಆಗಿರುತ್ತೆ. ಈ ಥರ ಸಿನಿಮಾಗಳನ್ನ ನಂತರನೇ ನಿರಾಸೆ ಆದವರೆಲ್ಲ ಬಂದು ಇನ್ನೊಮ್ಮೆ ಭರವಸೆ ಬೆಳೆಸ್ಕೊಳ್ಳಿ ಅಂತ ನಾನು ಎಲ್ಲರಿಗೂ ಕೇಳ್ಕೊಳ್ತೀನಿ. ದಯವಿಟ್ಟು ಈ ಸಿನಿಮಾನ ಇಡೀ ಕನ್ನಡ ಜನತೆ ಸೇರಿ ಗೆಲ್ಸ್ಕೊಳ್ಳೋಣ. ಒಬ್ಬ ಒಳ್ಳೆ ನಿರ್ದೇಶಕ ಸಿಗ್ತಾರೆ, ಇವರಿಂದ ಖಂಡಿತ ತುಂಬ ಒಳ್ಳೊಳ್ಳೆ ಸಿನಿಮಾಗಳನ್ನ ನಾವು ಭವಿಷ್ಯದಲ್ಲಿ ನಿರೀಕ್ಷೆ ಮಾಡಬಹುದು. Thank you.
ಎಲ್ರಿಗೂ ನಮಸ್ಕಾರ. ಸೊ ವಲವಾರ ನಾನು ಫಸ್ಟ್ ಮಣಿ ಸರ್ ಸ್ಟುಡಿಯೋಗೆ ಹೋದಾಗ ಒಂದಿಷ್ಟು ಪೋರ್ಷನ್ಸ್ ಎಲ್ಲ ತೋರಿಸ್ತಿದ್ದಾಗ ನಾನು ಅನ್ಕೊಂಡೆ ಇದು ಆರ್ಟ್ ಸಿನಿಮಾ ಅಂತ ಅನ್ಕೊಂಡೆ. ಬಟ್ ಇದು ಆರ್ಟ್ ಸಿನಿಮಾ ಅಲ್ಲ, ಹಾರ್ಟ್ ಸಿನಿಮಾ ಅಂದರೆ ಹೃದಯದಿಂದ ಹೃದಯಕ್ಕೆ ಮುಟ್ಟುವಂಥ ಒಂದು ಅದ್ಭುತವಾದಂಥ ಒಂದು ಸಿನಿಮಾ. ಸೊ ಸಾಮಾನ್ಯವಾಗಿ ನಾವು ಥಿಯೇಟ್ರಿಗೆ ಹೋಗಿರ್ತೀವಿ, ಟ್ರಾಫಿಕ್ ದಾಟ್ಕೊಂಡು ಹೋಗಿರ್ತೀವಿ. ಅಲ್ಲಿ ನಮ್ಗೇನಂದ್ರೆ ಸಿನಿಮಾ ಏನು ಮುಗೀತು, ಸಿನಿಮಾ ಎಂಜಾಯ್ ಮಾಡೋದಾಯ್ತು, ನಾವು ಇಲ್ಲಿಂದ ಟಕ್ ಅಂತ ಶಿಫ್ಟ್ ಆಗ್ಬಿಟ್ಟು ನಮ್ಮ ಗಾಡಿ ಎತ್ಕೊಂಡು ಆ ಸಿಗ್ನಲ್ ಹೆಂಗೆ ಪಾಸ್ ಮಾಡೋದಪ್ಪ ಅಂತ ಆ ಯೋಚನೆ ಇರ್ತೀವಿ, ನಾವು ಮನೆಗೆ ಹೋಗ್ಬಿಟ್ಟು ಏನು ಕೆಲಸ ಮಾಡೋದು ಅಂತ. ಬಟ್ ಈ ಸಿನಿಮಾ ನನಗೆ ಪ್ರೀಮಿಯರ್ ಶೋ ಆದ್ಮೇಲೆ ನನಗೆ ಹೋಗೋಕ್ಕೆ ಮನಸ್ಸಿಲ್ಲ, ಲಿಟ್ರಲಿ ನನಗೆ ಸೀಟಿಂದ ಏಳೋದಕ್ಕೆ ಮನಸ್ಸಿಲ್ಲ, ಅಷ್ಟು ನನ್ನನ್ನು ಹಿಡಿದಿಟ್ಟಂತ ಒಂದು ಸಿನಿಮಾ. ಸರ್ ಹೇಳ್ದಾಗೆ ನಾನು ಆ ಹ್ಯಾಪಿ ಬರ್ಡೇ ಸಾಂಗ್ ಹಾಡಬೇಕಾದ್ರೆ ನಾನು ಹಿಂಗೆ ಕೈ ಹಿಂಗೇನು ಚಪ್ಪಾಳೆ ಹೊಡೆಯಕ್ಕೆ ಹೊರಟ್ಬಿಟ್ಟಿದ್ದೆ, ಅಷ್ಟು ನಮ್ಮನ್ನ ಹಿಡಿದಿಟ್ಕೊಳ್ಳುವಂತ ಒಂದು ಸಿನಿಮಾ. ಸೊ ಈ ಹಳ್ಳಿ ಅನ್ನೋದಿದೆಯಲ್ಲ, ಅದು ಎಲ್ಲ ನಮ್ಮೆಲ್ಲರಲ್ಲೂ ಇದೆ ಹಳ್ಳಿ. ಈಗ ನಾವು ಹಳ್ಳಿಯಿಂದ ಸಿಟಿಗೆ ಬಂದು ಇಲ್ಲಿ ಹೊಟ್ಟೆಪಾಡನ್ನ ಕಂಡ್ಕೊಂಡಿರ್ತೀವಿ, ನಮ್ಮಲ್ಲಿ ಒಂದು ಹಳ್ಳಿ ಇರುತ್ತೆ. ಸಿಟಿಯಲ್ಲಿ ಇರೋರ್ಗೂ ಕೂಡ ಅವರ ಪೂರ್ವಜರು ಎಲ್ಲರೂ ಇಲ್ಲಿ ಇದೊಂದು ಕಾಲದಲ್ಲಿ ಹಳ್ಳಿ ಆಗಿದ್ದಾಗಿಂದ ಅವರು ಪೀಳಿಗೆ ಬೆಳ್ಕೊಂಡ್ ಬಂದಿರುತ್ತೆ. ಹಾಗಾಗಿ ಪರೋಕ್ಷವಾಗಿ ಅವರಲ್ಲೂ ಕೂಡ ಹಳ್ಳಿ ಇದ್ದೇ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಒಂದು ಕನೆಕ್ಟ್ ಆಗುವಂತ ಒಂದು ಸಿನಿಮಾ. ಪ್ರೀಮಿಯರ್ ಶೋಗೆ ನನಗೆ ಸರ್ ಹೇಳಿದ್ರು, ನಿಮ್ಮ ಫ್ರೆಂಡ್ಸು, ಆಕ್ಟರ್ಸು, ಸಿನಿಮಾದವ್ರು ಯಾರಾದರೂ ಒಂದಿಷ್ಟು ಜನ ಕರೀರಿ ಅಂತ. ನಾನು ನನ್ನ ಫ್ರೆಂಡ್ಸ್ನೆಲ್ಲ ಕರೆದಿದ್ದೆ. ಆವಾಗ ಎಲ್ಲೂ ಯಾವ ಪ್ರೀಮಿಯರಲ್ಲೂ ನಾನು ಅಂದರೆ ಚೆನ್ನಾಗಿದೆ, ಸೂಪರ್ ಆಗಿದೆ ಅಂತ ಹೇಳಿ ಹೋಗೋರು ಸಿನಿಮಾ. ಬಟ್ ಎಂಡಲ್ಲಿ ನನಗೆ ಹೇಮಂತ್ ಸುಶೀಲ್ ಅಂತ ಆಕ್ಟರ್ ಬಂದಿದ್ದ, ಅವ್ನು ಲಾಸ್ಟಿಗೆ ನಾನು ಗಾಡೀಲಿ ಹೋಗ್ಬೇಕಾದ್ರೆ ಒಂದು ಮಾತು ಹೇಳ್ತಾನೆ, ಮಗ ಒಳ್ಳೆ ಸಿನಿಮಾ ತೋರಿಸಿದೆ ಮಗ, thank you so much ಅಂತ. ಅದು ಫಸ್ಟ್ ಟೈಮ್ ನಾನು ಒಂದು ಪ್ರೀಮಿಯರ್ ಶೋ ಆದಮೇಲೆ ಆ ಮಾತನ್ನ ಕೇಳಿದ. ಹಾಗಾಗಿ ನನಗೆ ತುಂಬಾ ಖುಷಿ ಆಯಿತು. ಸೊ ಇನ್ನು ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದು ವಿಚಾರ ಅಂತ ಬಂದರೆ, ನಾನು ಮೂಲತಃ ಹಳ್ಳಿಯವನಾಗಿರೋದ್ರಿಂದ ನಾವು ಈ ಥರ ದನಗಳನ್ನೆಲ್ಲ ಹೊಡ್ಕೊಂಡು ಹೋಗ್ತಿದ್ವಿ. ನಮ್ಮನೇಲಿ ಒಂದು ಸೀತೆ ಆಕಳ ಅಂತ ಇತ್ತು. ಸೊ ಆ ಆಕಳನ್ನ ಹಾಗೆ ಮಾಡೋದು ಏನಂದ್ರೆ, ನಾವು ಕ್ರಿಕೆಟ್ ಆಡೋಕೆ ಹೋಗ್ತಿದ್ವಿ ನಾವು ನಮ್ಮ ಅಣ್ಣ ತಮ್ಮಂದ್ರೆಲ್ಲ. ಅದು ಎಲ್ಲಾದ್ರೂ ಹೋಗ್ಬಿಡೋದು, ಅದನ್ನ ಹುಡ್ಕೊಂಡು ಹೋಗೋದಿದೆಯಲ್ಲ, ಹುಡ್ಕೊಂಡು ಹೋಗೋದಷ್ಟೇ ಅಲ್ಲ, ಅದು ಯಾರ ಮನೆ ಗದ್ದೆಗೆ ಹೋಗಿದ್ಯೋ, ಯಾರು ಹೂವಿನ ಗಿಡ ತಿಂದಿದ್ಯೋ, ಅದೊಂದು ಆ ತುಮುಲ ಇದೆಯಲ್ಲ, ಅದು ತುಂಬಾ ಇದು. ಯಾಕಂದ್ರೆ ಆ ಹಸು ಮಾಡಿರೋ ತಪ್ಪಿಗೆ ನಾವು ಬೈಸ್ಕೊಳ್ಳೋದಿದೆಯಲ್ಲ, ಮನೆಯಲ್ಲೂ ಬೈಸ್ಕೋಬೇಕು, ಇಲ್ಲಿ ಅವ್ರ ಮನೆಯಲ್ಲೂ ಬೈಸ್ಕೋಬೇಕು, ಈ ತರದೆಲ್ಲ ಒದ್ದಾಟಗಳು ತುಂಬಾ ನೋಡಿ ಬಂದಿದ್ದೀನಿ ನಾನು. ಹಂಗಾಗಿ ನನಗೆ ತುಂಬಾ ಕನೆಕ್ಟಿಂಗ್ ಅನಿಸ್ತು. ಮತ್ತೆ ಇವರಿಬ್ರು ಕಿತ್ತಾಡ್ತಿದ್ರೆ ಕ್ರಿಕೆಟ್ ಆಡ್ಕೊಂಡು, ನಾನು ಲಿಟ್ರಲಿ ನಾನು ನಮ್ಮ ಅಣ್ಣ ತಮ್ಮ ಕಿತ್ತಾಡ್ತಿದೀವಿ ಅನ್ನೋ ಅಷ್ಟೇ ಒಂದು ಆಪ್ತ ಅನಿಸ್ತು ಸಿನಿಮಾ. ಸೊ ಖಂಡಿತವಾಗ್ಲೂ ನಾನು ಮೊನ್ನೆಯಿಂದ ವಾಟ್ಸ್ಆಪ್ ಸ್ಟೇಟಸ್ ಎಲ್ಲ ಹಾಕೊಂಡಿದ್ದೀನಿ, ನಾನು ಯಾವ ಸಿನಿಮಾಗೂ ಹಂಗೆ ಹಾಕಿಲ್ಲ. ಈ ಸಿನಿಮಾಗೆ ನಾನೇ ಗ್ಯಾರಂಟಿ, ದಯವಿಟ್ಟು ಹೋಗಿ ಈ ಸಿನಿಮಾ ನೋಡಿ, ಇಷ್ಟ ಆಗೇ ಆಗುತ್ತೆ ಅಂತ. ಸೊ ಬಹುಶಃ ಯಾವುದೇ ಸಿನಿಮಾ ಜನ ನೋಡಿಲ್ಲ ಅಂದ್ರೆ ನಿರ್ಮಾಪಕರಿಗೆ ನಷ್ಟ ಆಗುತ್ತೆ. ಬಹುಶಃ ಈ ಸಿನಿಮಾ ನೋಡಿಲ್ಲ ಅಂದ್ರೆ ನೋಡುಗರಾಗಿ ನಮಗೆ ನಷ್ಟ. ಯಾಕಂದ್ರೆ ಒಂದು ಒಳ್ಳೆ ಸಿನಿಮಾನ ಮಿಸ್ ಮಾಡ್ಕೊಂಡ್ವಿ ಅಂತ ಇದನ್ನ ನನ್ನ ಮನದಾಳದಿಂದ ಹೇಳ್ತಾ ಇದ್ದೀನಿ. ದಯಮಾಡಿ ಈ ತಂಡವನ್ನು ಹರಸಿ ಹಾರೈಸಿ. ಸೊ ನೀವು ಮಾಧ್ಯಮದವರು ಕೂಡ ಹಾಗೆ ನಿಮ್ಮ ಶಕ್ತಿ ಮೀರಿ ನಮಗೆ ಸಪೋರ್ಟ್ ಮಾಡಿ. Thank you so much. ಮತ್ತೆ ಸೂತನ್ ಗೌಡ ಮತ್ತೆ ತಂಡಕ್ಕೆ ಇಂಥ ಅದ್ಭುತವಾದಂಥ ಸಿನಿಮಾ ಕೊಟ್ಟಿದ್ದಕ್ಕೆ thank you, thank you so much.
Sir ಮೊನ್ನೆ ಇವತ್ತು ಹೇಳಿದ್ರು, ಮೊನ್ನೆನೂ ಒಂದು ಲೈನ್ ಹೇಳಿದ್ರು, ಅದನ್ನೇ ಕೋಟ್ ಮಾಡಿ ಶುರು ಮಾಡ್ತೀನಿ. ಒಳ್ಳೆ ಸಿನಿಮಾ ಬೇಕು ಅಂದವ್ರಿಗೆ ಬಂದಿದೆ, ಇದನ್ನ ನೋಡಿ, ಇಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಒಳ್ಳೆ ಸಿನಿಮಾ ಬೇಕು ಅನ್ನೋ ಅರ್ಹತೆ ಕಳೆದೋಗುತ್ತೆ ಅನ್ನೋದು. ಡೆಫಿನೆಟ್ಲಿ ಇದು ನಾನು ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಿಲ್ಲ. ತುಂಬಾ ಏನು ಅವೆಯಿಂದನೇ ನಾನು ಸಿನಿಮಾ ನೋಡಿ ಜಡ್ಜ್ ಮಾಡೋದು. ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ನಾನು ಫಸ್ಟ್ ಟೈಮ್ ಇದರ ಎಡಿಟ್ ನೋಡಿದಾಗ. ಪ್ರತಿ ಮಾರ್ಕೆಟಿಂಗ್ ಚಾನಲಲ್ಲೂ ಅಥವಾ ಪ್ರತಿ ಮಾರ್ಕೆಟಿಂಗ್ ಅಲ್ಲಿ ನಾವು ರೀಚ್ ಮಾಡೋ ಒಂದು ಮೂಲ ಇರುತ್ತಲ್ಲ, ಅಲ್ಲಿ ಪ್ರತಿ ಫಿಲಮ್ ಮೇಕರನ್ನು ಇದನ್ನೇ ಹೇಳ್ತಾ ಇರೋದು, ನಾವು ತುಂಬಾ ಒಳ್ಳೆ ಸಿನಿಮಾ ಮಾಡಿದೀವಿ, ಸಕ್ಕತ್ತಾಗಿ ಮಾಡಿದೀವಿ, ಬನ್ನಿ ಅಂತ. ಈ ಟೈಮಲ್ಲಿ ಈ ವಾರನೇ 10 ಫಿಲಮ್ ರಿಲೀಸ್ ಆಗಿದೆ. ಲಾಸ್ಟ್ ವೀಕು 10 ಫಿಲಮ್ ರಿಲೀಸ್ ಆಗಿದೆ ಕನ್ನಡದಲ್ಲಿ. ಅದನ್ನೆಲ್ಲ ದಾಟಿ ಈ ಸಿನಿಮಾ ಎರಡನೇ ವಾರಕ್ಕೆ ಹೋಗಿದೆ. ಅಂಡ್ ಎಲ್ಲ ಪ್ರೈಮ್ ಲೊಕೇಶನ್ಸ್ ಅಲ್ಲಿ, ಅಂದ್ರೆ ಓರಿಯನ್ ಅಲ್ಲಿ, ವೇಗಾ ಸಿಟಿಯಲ್ಲಿ ತುಂಬಾ ಒಳ್ಳೆ ಟೈಮಿಂಗ್ ಅಲ್ಲಿ ಇದೆ. ಅದರಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಸಿನಿಮಾದ್ದು ಪರ್ಫಾರ್ಮೆನ್ಸ್ ಹೆಂಗಿದೆ ಅಂತ. Thank you so much media ಅವ್ರಿಗೆ. ಆಮೇಲೆ ಎಲ್ಲ ತುಂಬಾ ಜನ ಒಂದು ಇಷ್ಟಿಷ್ಟುದ್ದ ಲೈನ್ಸ್ ಬರೆದು ಟ್ಯಾಗ್ ಮಾಡಿ ಸಪೋರ್ಟ್ ಮಾಡ್ತಿದ್ದಾರೆ. ಇನ್ನೂ ಒಂದಿಷ್ಟು ಜನಕ್ಕೆ ಈ ಸಿನಿಮಾ ಬಗ್ಗೆ ಹೇಳಿ. ಆಮೇಲೆ ಪ್ರಮೋದ್ ಮರವಂತೆ ಅವರು ಗೌರ ಸಾಂಗಲ್ಲಿ ಒಂದು ಲೈನ್ ಹೇಳಿದ್ದಾರೆ, ಸಿಕ್ಕ ಖುಷಿಯನ್ನ ಊರು ತುಂಬಾ ಹಂಚೋಣವೆ ಅಂತ. ಈ ಸಿನಿಮಾ ಲಿಟ್ರಲಿ ಅದೇ, it is made out of heart. Thank you so much. Please.
ಈ ಪಾತ್ರ ಬರೀ ಪಾತ್ರವಾಗಿ ಉಳಿದೆ. ಸ್ವತಃ ನಾನೇ ಎಷ್ಟೋ ಕಡೆ ಆ ಮಾರಲ್ ತಗೊಂಡಿದ್ದಿದೆ. ತಾಯಿಯಾಗಿ ಆಗ್ಬೋದು ಅಥವಾ ಈ ಯಾವುದೇ ಒಂದು ಪಾತ್ರ, ಹೆಂಡತಿಯಾಗಿ ಹೇಗೆ ನಡ್ಕೋಬೇಕು ಅಂತ, ಅಥವಾ ತಾಯಿಯಾಗಿ ಹೇಗೆ ಎರಡು ಮಕ್ಳ ಮಧ್ಯೆ ಬ್ಯಾಲೆನ್ಸ್ ಮಾಡಬೇಕು, ಅವ್ರ ಮನ್ಸಿಗೆ ನೋವು ಆಗದೆ ಇರೋ ತರ ಎಷ್ಟರ ಮಟ್ಟಿಗೆ ನಾವು ಅವ್ರನ್ನ ಅರ್ಥ ಮಾಡ್ಕೋಬೇಕು ಅನ್ನೋದನ್ನ ಸ್ವತಃ ನಾನು ಅದನ್ನ ಒಂದು ಪ್ರೇರಣೆ ಆಗಿ ತಗೊಂಡೆ. ಈಗ ನನಗೆ thank you ಹೇಳೋದ್ ಬಿಟ್ಟು ಇನ್ನೇನು ಉಳ್ದಿಲ್ಲ. ಆದ್ರೆ ಇದನ್ನ ಮಾಡಿದಕ್ಕೂ ಸಾರ್ಥಕ ಆಯ್ತು ಅಂತ ಅನ್ಸೋದಕ್ಕೆ ನನ್ಗೀಗ ಅದೇ ನಮ್ಮ ಪ್ರೇಕ್ಷಕರು ಬರಬೇಕು, ನೋಡ್ಬೇಕು ಅನ್ನೋದು ಒಂದು ಆಸೆ ಇದೆ. ನಿಮ್ಮಲ್ಲಿ ಆಲ್ರೆಡಿ ಕೆಲವರು ನಮ್ಮ ಮೂವಿನ ನೋಡಿದೀರಾ. ಇನ್ ಯಾರು ನೋಡಿಲ್ಲ, ನೋಡಿ, ನೋಡಿರೋರು ಒಂದಷ್ಟು ಜನಕ್ಕೆ ಹೇಳಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.
ನಿಮಗೇನು ರಿಪ್ಲೈ ಸಿಕ್ತು ಆಡಿಯನ್ಸಿಂದ? ಯಾಕಂದರೆ ನಿಮ್ಮ ಬುದ್ಧಿವಂತಿಕೆಯ ತಾಯಿ, ಎರಡೂ ಮಕ್ಕಳನ್ನ ನಿಭಾಯಿಸೋದು.
ಬುದ್ಧಿವಂತಿಕೆ ಅನ್ನೋದಕ್ಕಿಂತ ತುಂಬಾ ಎಮೋಷನಲ್ ಆಗಿ ಹ್ಯಾಂಡಲ್ ಮಾಡ್ಬೇಕಾಗಿ ಬಂತು ಸರ್. ನನಗೆ ತುಂಬಾ ಒಳ್ಳೆ ರಿವ್ಯೂಸ್ ಸಿಕ್ಕಿದೆ. ಎಸ್ಪೆಷಲಿ ರೀಸೆಂಟ್ ಆಗಿ ಒಬ್ರು ಟೀಚರ್ ಬಂದು ಕಣ್ಣಲ್ಲಿ ನೀರು ಹಾಕೊಂಡು, ನಮ್ಮ ಮನೇಲಿ ಇದೇ ತಾರತಮ್ಯ ನಡೆಯುತ್ತೆ, ಇಬ್ರು ಮಕ್ಕಳು, ಅದರಲ್ಲೂ ನನ್ನ ಮೊದಲನೇ ಮಗು ಹೆಣ್ಮಗು, 10th standard, ನಂಗೆ ಹೊರಗಡೆ ವರ್ಕ್ ಪ್ರೆಷರ್ ಇದೆ, ಆದ್ರೆ ನಮ್ಮ ಯಜಮಾನ್ರು ಈ ತರ ನಡ್ಕೋತಾರೆ. ಆದ್ರೆ ನಿಮ್ಮ ಮೂವಿ ನೋಡಿದ್ಮೇಲೆ ನಾನು ಸುಮ್ಮನೆ ಹಂಗೆ ಆಯ್ತು ಬಿಡು, ನೀನ್ ಬೇಜಾರ್ ಮಾಡ್ಕೋಬೇಡ, ನೀನ್ ಸ್ಕೂಲ್ಗೆ ಹೋಗ್ಬಾ ಅಥವಾ ಊಟ ಮಾಡು, ಈ ತರ ಇಷ್ಟೇ ಹೇಳ್ತಿದ್ದೆ. ಆದ್ರೆ ಈ ಪಾತ್ರ ನೋಡಿದ್ಮೇಲೆ ಅವ್ರ ಮನ್ಸ್ ಮೇಲೆ ಎಷ್ಟು ಪರಿಣಾಮ ಬೀರಿದೆ ಅನ್ನೋದು ನಮಗ್ ಗೊತ್ತಾಯ್ತು. ಮೊದ್ಲು ಹೋಗಿ ನನ್ನ ಮಗಳಿಗೆ ನಾನೊಂದು ಗಟ್ಟಿಯಾಗಿ ಒಂದು ಅಪ್ಕೋಬೇಕು ಅವಳನ್ನ ಅಂತ ಅನ್ನಿಸ್ತಿದೆ ಅಂತ ಹೇಳಿದಾಗ ಅವ್ರ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ರು. ಆದ್ರೆ ನನ್ಗೆ ಆಲ್ರೆಡಿ ಕಣ್ಣಲ್ಲಿ ನೀರು ಹೊರಗಡೆ ಬಂದ್ಬಿಟ್ಟಿತ್ತು. ಸೊ ಅಷ್ಟ್ರ ಮಟ್ಟಿಗೆ ಅವ್ರ ಪಾತ್ರಗಳಿಗೆ ಕನೆಕ್ಟ್ ಆಗ್ತಿದ್ದಾರೆ ಅಂತ ಕೇಳಿದಾಗ ತುಂಬಾ ಖುಷಿ ಆಗುತ್ತೆ. ಆ ಪಾತ್ರ ರೀಚ್ ಆಗಿದೆ ಅನ್ನೋದಕ್ಕೆ ಖುಷಿ ಇದೆ. ಯಾಕಂದ್ರೆ ಈಗ ಹೊರಗಡೆ ಹಿಂಗ್ ನೋಡಿದಾಗ ನೀವೇನಾ ಅದು, ನೀವೇನಾ ಮಾಡಿರೋದು ಅನ್ಸುತ್ತೆ ಅಂತ ಹೇಳ್ತಾರೆ. ಬಟ್ ಅದು ನಾನ್ ಮಾಡಿಲ್ಲ, ಖಂಡಿತವಾಗ್ಲೂ ಸುತನ್ ಸರ್ ಮಾಡ್ಸಿದ್ದಾರೆ. ಆ ಒಂದು ಗೆಟಪ್ ಬರೋದಕ್ಕೆ ತುಂಬಾ ಪರಿಶ್ರಮ ಇದೆ ಅವರಲ್ಲಿ. ಅಂಡ್ ಆಲ್ಸೋ ನಮ್ಮ DOP Balaraj ಸರು ಅಷ್ಟೇ, ನಮ್ಮ ಲುಕ್ಸ್ ವೈಸು, ನಮ್ಮ ಕಾಸ್ಟ್ಯೂಮ್ಗೆಲ್ಲ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ. ಓವರ್ ಆಲ್ ಆಗಿ ಎಲ್ಲರೂ ಆಲ್ಮೋಸ್ಟ್ ಸೆಟ್ ಅಲ್ಲಿ ನಾವು ಬರೀ ಆರ್ಟಿಸ್ಟ್ ಅಂತನೋ ಅಥವಾ ಡೈರೆಕ್ಟರ್ ಆಗಲಿ ಅಥವಾ ಪ್ರೊಡ್ಯೂಸರ್ ಆಗಲಿ, ನಮ್ಮ DOP sir ಆಗಲಿ, ಬರೀ ಅಷ್ಟಷ್ಟೇ ಆ ಒಂದು ಫೀಲ್ಡ್ಗೆ ಸೀಮಿತವಾಗಿ ಮಾಡೋದಲ್ಲದೆ ಲಿಟ್ರಲಿ ಒಂದು ನಮಗ್ ನಾವೇ ಮೇಕಪ್ ಆರ್ಟಿಸ್ಟ್ ಆಗಿದ್ವಿ, ನಮಗ್ ನಾವೇ ಕಾಸ್ಟ್ಯೂಮರ್ ಆಗಿದ್ವಿ. ಈ ರೀತಿ ಎಲ್ಲ ಒಟ್ಟಾಗಿ ತುಂಬಾ ಒಗ್ಗಟ್ಟಾಗಿ, ತುಂಬಾ ಪ್ರಾಮಾಣಿಕವಾಗಿ, ಜೆನ್ಯೂನ್ ಆಗಿ ಈ ಒಂದು ವಲವಾರನ ನಿಮ್ ಮುಂದೆ ತಗೊಂಡ್ ಬಂದಿದೀವಿ.
ನಾವೊಂಥರ ಇವತ್ತು ಅಫಿಷಿಯಲ್ ರಿಲೀಸ್ ಅನ್ನೋ ಥರ ಯೋಚನೆ ಮಾಡ್ತಿದ್ವಿ. ಯಾಕಂದ್ರೆ ಒಂದು ವಾರ ಟ್ರಯಲ್ ರನ್ ಆಗಿದೆ ಅಷ್ಟೇ. ಅದೇ ಕವಿರಾಜ್ ಸರ್ ಥರದವರು, ವೀರಕಪುತ್ರ ಶ್ರೀನಿವಾಸ್ ಥರದವರು. ಆ್ಯಕ್ಚುಲಿ ಈಗ ಕವಿರಾಜ್ ಸರ್ ಹೇಳಿದರು, ಯಾಕೆ ನನಗೆ ಕೇಳಲಿಲ್ವಲ್ಲ ಅಂತ. ಈಗ ಅದೇ ಥರ ನನಗೆ ಮನ್ಸೂರೆ ಸರ್ ಸಿನಿಮಾ ನೋಡಿ ಲಿಟ್ರಲಿ ಬೈದರು, ಈ ಸಿನಿಮಾ ನನಗೆ ತೋರಿಸಿಲ್ವಲ್ಲ, ಸುಮ್ಮನೆ ಆಗ್ಬಿಟ್ರಿ ಅಂತ. ಪ್ರೀಮಿಯರ್ ಕರೆದಾಗ ಆ್ಯಕ್ಚುಲಿ ಅವ್ರನ್ನ ಕೋಆರ್ಡಿನೇಟ್ ಮಾಡೋಕ್ಕಾಗಲಿಲ್ಲ. ಅಂದರೆ ಸಿನಿಮಾ ನೋಡಿದ ಮೇಲೆ ಆ ಥರ ಕನ್ವಿನ್ಸ್ ಆಗ್ತಾರೆ, ಯಾಕೆ ಹೇಳಲಿಲ್ಲ ಅಂತಾರೆ. ಗಿರಿರಾಜ್ ಸರ್ ಟ್ರೈಲರ್ ನೋಡಿ ನನಗೆ ಫೋನ್ ಮಾಡಿದ್ರು. ಇವತ್ತು ಅದನ್ನು ಫೇಸ್ಬುಕ್ಕಲ್ಲೂ ಬರ್ದಿದ್ದಾರೆ, ಈ ಸಿನಿಮಾನ ನಿಮಗೆ ಸುಮ್ಮನೆ ರಿಲೀಸ್ ಮಾಡಬೇಡಿ, ತುಂಬ ವರ್ಕ್ ಮಾಡಿ ಅಂತ ತುಂಬ ಸಜೆಸ್ಟ್ ಮಾಡಿದರು. ಒಂದು 3 ತಿಂಗಳು ಟೈಮ್ ತಗೊಳ್ಳಿ ಅಂತೆಲ್ಲ. ಬಟ್ ನಿಮಗೂ ಗೊತ್ತು ಹೆಂಗೆ ಮಾರ್ಕೆಟ್ ರನ್ ಆಗುತ್ತೆ ಅಂತ, ಅಂದರೆ ಚಾಲೆಂಜಸ್ ಏನಿರ್ತವೆ. ಪ್ರತಿ ವಾರ 10 ಸಿನಿಮಾ. ನಾವು ನಿನ್ನೆ ಕವಿರಾಜ್ ಸರ್ ಹೇಳ್ದಂಗೆ ಮೊನ್ನೆ ಅದೇ ಥರ ಹತಾಶೆ ಅಸಹಾಯಕತೆಯಲ್ಲಿ ನಿಂತಿದ್ವಿ. ಆ್ಯಕ್ಚುಲಿ ಈ ಫ್ರೈಡೇ ಏನಾಗುತ್ತಂತ ಒಂಥರ ಎವರಿ ಫ್ರೈಡೇ ಮತ್ತು ಮಂಡೇ ಈ ಆಸಿಡ್ ಟೆಸ್ಟು ನಮಗೆ. ಏನಾಗುತ್ತಪ್ಪ, ಜನ ರೆಸ್ಪಾನ್ಸ್ ಚೆನ್ನಾಗಿದೆ, ಬಟ್ ಓವರ್ ಆಲ್ ಕ್ರೌಡು ಇರೋ ಐ ಸ್ಕ್ರೀನಲ್ಲಿ ಅದಕ್ಕೆ ಜನ ಬರದೇ ಇದ್ದಾಗ ಇಷ್ಟೊಂದು ಒಳ್ಳೆ ಅಭಿಪ್ರಾಯ ಬಂದು ಅಯ್ಯೋ ಜನ ಬರ್ತಿಲ್ವಲ್ಲ ಅಂತ ಒಂದ್ಸಲ ನಾವು ನಮಗೆ ಎಷ್ಟೇ ಸೆಲ್ಫ್ ಮೋಟಿವೇಶನ್ ಮಾಡ್ಕೊಂಡಾಗ್ಲೂ ಒಂದ್ಸಲ ಸುಸ್ತಾಗ್ಬಿಡುತ್ತೆ. ಸೊ ಈಗ ಒಂದು ಸ್ವಲ್ಪ ಅದನ್ನೆಲ್ಲ ದಾಟ್ತಾ ಇದೀವಿ ಅಂತ ಅನ್ಸುತ್ತೆ. ಇವತ್ತು ಬೆಟರ್ ಸ್ಟೇಟಸ್ ಇದೆ. ಆಮೇಲೆ ಒಂದು ದೊಡ್ಡ ನ್ಯೂಸ್ ಇದೆ, ಡೈರೆಕ್ಟರ್ ಅನೌನ್ಸ್ ಮಾಡ್ತೀರಿ. ಆ್ಯಕ್ಚುಲಿ US ಅಲ್ಲಿ ರಿಲೀಸ್ ಮಾಡೋಕ್ಕೆ ಡಿಮ್ಯಾಂಡ್ ಬಂದಿದೆ, ಮೋಸ್ಟ್ಲಿ ನೆಕ್ಸ್ಟ್ ವೀಕೆಂಡ್, ಯಾಕೆಂದರೆ ಈ ಟೈಮ್ ಸಾಕಾಗಲಿಲ್ಲ. ನೆಕ್ಸ್ಟ್ ವೀಕು US ಅಲ್ಲಿ ಒಂದು 5 ಸಿಟೀಸಲ್ಲಿ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಒಬ್ಬರು ಸಿನಿಮಾ ರಿಲೀಸ್ ಆದಾಗ ಇಲ್ಲಿ ನೋಡಿದ್ರು, ಸೊ ಅವ್ರು ಆಲ್ರೆಡಿ ಅಪ್ರೋಚ್ ಮಾಡಿದ್ದಾರೆ.
ಈಗ ಆಲ್ರೆಡಿ NRI ಅಂತ ಅದರದ್ದೇ ಟೀಮ್ ಇರ್ತಾರೆ ಈ ವಿದೇಶಗಳಲ್ಲಿ ರಿಲೀಸ್ ಮಾಡೋದಕ್ಕೆ, ಅವ್ರನ್ನ ಅಪ್ರೋಚ್ ಮಾಡಿದ್ರೆ?
ಅಲ್ಲ, ಅವರೇ ನಮ್ಮನ್ನು ಅಪ್ರೋಚ್ ಮಾಡಿದ್ದಾರೆ.
ಮಾಡಿದಾರಾ?
US ಒಂದಕ್ಕೆ ಅಪ್ರೋಚ್ ಮಾಡಿದ್ದಾರೆ.
ಓಕೆ.
ಸೊ ಹಂಗಾಗಿ ಪ್ರೊಡ್ಯೂಸರ್ ಇವತ್ತು ಒಂದು ಪ್ರೊಡ್ಯೂಸರ್ ಅವರು ಸ್ಟೇಜ್ ಮೇಲೆ ಬರಲ್ಲ, ಬಂದ್ರೆ ಇಲ್ಲಿ ಕರಿತೀವಿ ಅಂದ್ಬಿಟ್ಟು ಬಂದಿಲ್ಲ. ಎರಡನೇದವ್ರು ಒಂದು ಸ್ವಲ್ಪ ಅದ್ರಲ್ಲಿ ಬ್ಯುಸಿ ಇದ್ದಾರೆ, ಹಂಗಾಗಿ ಬಂದಿಲ್ಲ. ಹೊರಗಡೆ ಅದೇ ಹೊರಗಡೆ ರೆಸ್ಪಾನ್ಸು, ಈವನ್ ಒಂದಿಷ್ಟು ನಾರ್ತ್ ಇಂಡಿಯನ್ ಕ್ರೌಡ್, ಅಂದ್ರೆ ಲ್ಯಾಂಗ್ವೇಜ್ ಬರ್ದೇ ಇರೋ ಕ್ರೌಡ್ ನೋಡಿದ್ರು ತುಂಬಾ ಎಕ್ಸೈಟ್ ಆಗಿ ಮಾತಾಡಿದ್ ನೋಡಿ ನಮಗೆ ಸರ್ಪ್ರೈಸ್ ಆಯ್ತು. ಯಾಕೆಂದ್ರೆ ನಾವು ಯೂಶಲಿ ಏನಂತೀವಿ, ಓ ಕನ್ನಡ ಸಿನಿಮಾ ಈಗ ಇಲ್ಲಿರೋ ಪ್ರಮೋದ್ ಮರವಂತೆ ಸರ್ಗಾಗ್ಬೋದು, ಕವಿರಾಜ್ ಸರ್ಗಾಗ್ಬೋದು, ಎಲ್ಲರಿಗೂ ಹೊಸು ಅಥವಾ ಹಳ್ಳಿ ಇಂಥವು ಹಂಗ ಕನೆಕ್ಟ್ ಆಗುತ್ತೆ ಅಂತ ಅನ್ಸುತ್ತೆ. ಬಟ್ ಏನೂ ಗೊತ್ತಿಲ್ಲದೆ ಇರೋ ಟೂ ಅರ್ಬನ್ ಅಂತ ಅನ್ಸೋ ಅಥವಾ ಕಾಸ್ಮೋ ಕಲ್ಚರ್ ಅವರು ಕೂಡ ಅರ್ಥ ಮಾತಾಡಿದಾಗ ಫೀಡ್ಬ್ಯಾಕ್ ಕೊಟ್ಟರೆ ನಮ್ಮ ಹತ್ರ ಇರೋ ರಿವ್ಯೂಸಲ್ಲೂ ನಮಗೆ ಆಶ್ಚರ್ಯ ಆಯಿತು. ಅಂದರೆ the power of cinema ಇದೆಯಲ್ಲ, ನಾವು ಯಾವುದೋ ಈಗ 12 Angry Men, Schindler's List, Bicycle Thief ಅಲ್ಲಿ ನೋಡಿ ನಾವೊಂದು ಪೀರಿಯಡಲ್ಲಿ ಸುಮಾರು ಒಂದು 20 ವರ್ಷದಿಂದ ಬೈಸಿಕಲ್ ಥೀಫ್ ನೋಡಿದಾಗ ನನಗಾಗಿದ್ದು. ಆ್ಯಕ್ಚುಲಿ ಅವ್ರು ಅದನ್ನು ಫೀಲ್ ಮಾಡ್ತಿದ್ದಾರೆ. ನಾವು ನಮ್ಮ ಸಿನಿಮಾ ಅಂತ ಹೇಳ್ತಾ ಇಲ್ಲ, ಆ ಎಮೋಷನ್ಸ್ ವಿತೌಟ್ ಲ್ಯಾಂಗ್ವೇಜು ಆ ಸಿನಿಮಾ ಪವರ್ ಅನ್ಸುತ್ತೆ. ಬಟ್ ಅದೇ ಅದನ್ನ ಕನ್ನಡ ಇಂಡಸ್ಟ್ರಿಯಾಗಿ ಕನ್ನಡ ಇಂಡಸ್ಟ್ರಿ ಕೂಡ ಉಳಿಸ್ಕೋಬೇಕು, ಅದಕ್ಕೆ ಸಪೋರ್ಟ್ ಮಾಡ್ತಾ ಇದೆ ಖಂಡಿತ, ನಾವಿಲ್ಲ ಅಂತ ಹೇಳಿಲ್ಲ. ಹೇಳಿದ್ನಲ್ಲ ಕವಿರಾಜ್ ಸರ್, ಮೊನ್ನೆವರೆಗೆ ಕವಿರಾಜ್ ಸರ್ ನಮಗೂ ಇಡೀ ಸಿನಿಮಾಗೆ ಸಂಬಂಧ ಇಲ್ದಿರೋ ಕವಿರಾಜ್ ಸರ್ ಇವತ್ತು ನಾವು ಸೆಂಟ್ರಲ್ ಅಂದ್ರೆ is the centre of attraction. So ಏನೂ ಇಲ್ದಲೇನೆ ಬರೀ ಸಿನಿಮಾ ಪ್ರೀತಿಯಿಂದ ಬಂದಿರೋದೇ ನಮಗೊಂದು ದೊಡ್ಡ ಎಕ್ಸಾಂಪಲ್, ಆಮೇಲೆ ದೊಡ್ಡ ಸಪೋರ್ಟು. ಈಗ ಯಾರೋ ಸಿನಿಮಾದಲ್ಲಿ ಕದ್ರಿ ಸರ್ ಅಫ್ಕೋರ್ಸ್ ಮಾಡ್ತಿದ್ದಾರೆ, ಅವ್ರಿಗೆ ತೊಂದರೆ ಕೊಟ್ಟಿದ್ವಿ ಸುಮಾರು ಬಿಗಿನಿಂಗ್ ಇಂದಲೂ ಅದೆಲ್ಲ ಮಾಡ್ತಿದ್ವಿ. ಕವಿರಾಜ್ ಸರ್ ಕೊನೆ ಟೈಮಲ್ಲಿ ತೊಂದರೆ ಕೊಡೋದಿದೆಯಲ್ಲ, ಅಥವಾ ಅದು ನಮಗೆ ಖುಷಿ ಕೊಡ್ತಾ ಇದೆ ನಾವು ಅವ್ರಿಗೆ ತೊಂದರೆ ಕೊಡ್ತಿರೋದು ಕೂಡ. Thank you, thank you so much. ಈಗ
ಇದು ಮೊದಲನೇ ಪ್ರೆಸ್ ಮೀಟ್, ನನಗೆ ಸ್ವಲ್ಪ ನರ್ವಸ್ ಆಗಿದ್ದೀನಿ ನಿಜ ಹೇಳ್ಬೇಕಂದ್ರೆ.
ಆರಾಮಾಗಿ ಮಾತಾಡಿ, ಯಾರೇನು ಹೇಳೋಕ್ಕಾಗಲ್ಲ.
ಇಷ್ಟು ಆರಾಮಾಗಿ ಹೇಳ್ತಾರೆ ಅವರು.
ಎಲ್ರಿಗೂ ತುಂಬ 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 ಅಂದರೆ ಹೃದಯದಿಂದ ಹೇಳ್ತಿದ್ದೀನಿ ಧನ್ಯವಾದ. ಯಾಕೆಂದರೆ ತುಂಬ ಒಳ್ಳೊಳ್ಳೆ ರಿವ್ಯೂಸ್ ವಿಮರ್ಶೆಗಳನ್ನ ಬರೆದಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ. ಒಳ್ಳೊಳ್ಳೆ ಸಿನಿಮಾಗಳಿಗೆ ನಿಮ್ಮ ಸಪೋರ್ಟ್ ಯಾವತ್ತೂ ಇದ್ದೇ ಇರುತ್ತೆ ಅಂತ ನಾನು ಅವತ್ತಿಂದ ನಂಬ್ಕೊಂಡ್ ಬಂದಿದ್ದೀನಿ. ಈ ಸಿನಿಮಾಗೂ ತುಂಬ ಚೆನ್ನಾಗಿ ಬರ್ದಿದ್ದೀರಾ, ಅದು ತುಂಬ.
ತುಂಬ ಖುಷಿ ಇದೆ ನನಗೆ. ಮತ್ತು ಇಂಡಸ್ಟ್ರಿಯಿಂದನೂ ಅಷ್ಟೇ ಸರ್. ಈ ಆ್ಯಕ್ಚುಲಿ ಇದು ಅಪ್ಪು ಸರ್ ಕತೆ ಕೇಳಿ ಸಖತ್ ಇಷ್ಟಪಟ್ಟು ನಾನು ಒಂದು ನಿಮಿಷ ತಪ್ಕೊಂಡಿದ್ರು ಸರ್. ಆ್ಯಕ್ಚುಲಿ ಅವ್ರಿಗೆ ಸಖತ್ ಇಷ್ಟ ಆಗಿತ್ತು ಈ ಕತೆ, ಒಂಥರ ಕಾಕಮೊಟ್ಟೆ ಥರ ಫೀಲ್ ಆಗಿದ್ರು. ಇದು ಅವ್ರು PRK ಪ್ರೊಡಕ್ಷನ್ಲೇ ಆಗಬೇಕಾಗಿತ್ತು. ಅವ್ರು ಹೋಗೋದಂದ್ರೆ ನನಗೆ ಇನ್ನೂ ಡೇಟ್ ನೆನಪಿದೆ, ಆ ದೃಶ್ಯ ಇನ್ನೂ ಕಣ್ಣಲ್ಲಿದೆ. ಅಕ್ಟೋಬರ್ 13, 2022ರಲ್ಲಿ ನಾನು ಅವ್ರಿಗೆ, ಅಂದರೆ ನಾನು ಅವ್ರ ಪ್ರೊಡಕ್ಷನ್ಲೇ ಮಾಯಾ ಬಜಾರ್ ನಾನು ಒಂದು ಸಿನಿಮಾದಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ವರ್ಕ್ ಮಾಡ್ತಿದ್ದೆ. ಅವ್ರ ಕತೆ ಕೇಳಿ 10 ದಿನದಕ್ಕೆ ಅವ್ರು ಇಲ್ದಂಗೆ ಆಯಿತು. ಅದಾದಮೇಲೆ ಹೊಸ ಪ್ರೊಡಕ್ಷನ್ ಹೌಸಲ್ಲಿ ನಾನು ಕೆಲಸ ಮಾಡಿದ್ದು. ನಾನು ಅದೇ ಈಗಿರೋ ಪ್ರೊಡ್ಯೂಸರ್ ಗಿರಿಧರ್ ಜೆ ಅಂತ ಮಾಫ್ ಪ್ರೊಡಕ್ಷನ್ಸ್, ಅವ್ರಿಗೆ ನಾನು ತುಂಬ ಋಣಿಯಾಗಿರ್ತೀನಿ ಜೀವನ ಪೂರ್ತಿ. ಯಾಕೆಂದರೆ ಸರ್, ಈ ಥರದ ಕತೆಗಳನ್ನ ಎಲ್ಲರೂ, ಅಂದರೆ ನೀವು ಸಿನಿಮಾ ನೋಡಿರೋದ್ರಿಂದ ನಾನು ಹೇಳ್ತಿದ್ದೀನಿ, ಎಲ್ಲರೂ ಒಪ್ಕೊಳ್ಳೋ ಗಟ್ಸ್ ಇರಲ್ಲ ಸರ್. ಅಂದರೆ ಗೊತ್ತಲ್ಲ ಸರ್, ಅಂದರೆ ಒಂದು ಫಾರ್ಮ್ಯಾಟ್ ಇಟ್ಕೊಂಡು ಸಿನಿಮಾ ಮಾಡೋದು ಅಥವಾ ಯಾವುದೋ ಒಂದು ಸಿನಿಮಾ ಹಿಟ್ ಆಯಿತು ಅಂದರೆ ಅದೇ ಫಾರ್ಮ್ಯಾಟ್ ಇಟ್ಕೊಂಡು ಸಿನಿಮಾ ಮಾಡು ಅಂತ ಹೇಳೋ ಪ್ರೊಡ್ಯೂಸರ್ಸೇ ಜಾಸ್ತಿ ಇದ್ದಾರೆ ನಮ್ಮ ಇಂಡಸ್ಟ್ರಿಯಲ್ಲಿ. ಆ ಇದ್ರಲ್ಲಿ ನಂಗೆ ತುಂಬ ಖುಷಿ ಇದೆ ನನ್ನ ಪ್ರೊಡ್ಯೂಸರ್ ಮೇಲೆ. ಮತ್ತು ಇಂಡಸ್ಟ್ರಿಯಿಂದ ಸಪೋರ್ಟ್ ಸರ್. ಈ ಸಿನಿಮಾ ನಿವೇದಿತಾ ಮ್ಯಾಮ್ ನೋಡಿ, ಶಿವಣ್ಣ ಸರ್ಗೆ ತೋರಿಸಿ, ಅವರೇ ಪ್ರೆಸೆಂಟ್ ಮಾಡಬೇಕಾಗಿತ್ತು ಈ ಸಿನಿಮಾನ. ಅದು ಆಗಿದ್ರೆ ತುಂಬ ಚೆನ್ನಾಗಾಗ್ತಿತ್ತು, ಚೆನ್ನಾಗಿರ್ತಿತ್ತು ಕೂಡ. ಆದರೆ ಅದೇ, ಅಂದರೆ ಅವರು ತುಂಬ ಬ್ಯುಸಿ ಇರೋದ್ರಿಂದ, ಬ್ಯುಸಿ ಆಗಿದ್ರಿಂದ, ಅಂದರೆ ಸ್ವಲ್ಪ ಟೈಮ್ ಕೇಳಿದ್ರಿಂದ ನಾವು ಸ್ವಲ್ಪ, ಅಂದರೆ ಮಲ್ತೇಶಣ್ಣ ಹೇಳ್ದಂಗೆ 2020ರಲ್ಲಿ ಸ್ಟಾರ್ಟ್ ಮಾಡಿದ ಜರ್ನಿ ಇದು ವಲವಾರ. ಈಗ 2026, 6 ವರ್ಷ. ಶೂಟ್ ಮಾಡಿ 1.5 ವರ್ಷ ಆಗಿತ್ತು, ಅಂದರೆ ಸಿನಿಮಾ ರೆಡಿಯಾಗಿ ಒಂದು ವರ್ಷ ಆಗಿತ್ತು. ಅದಕ್ಕೆ ನಾವು ಕಾಯಲಿಲ್ಲ. ಮತ್ತೆ ರಿಷಬ್ ಸರ್ ಸ್ಟೋರಿ ಶೇರ್ ಮಾಡಿದ್ದಾಗಲಿ, ಜೋಗಿ ಸರ್ ಬರ್ದಿದ್ದಾಗಲಿ, ಅದು ಎಲ್ಲದಕ್ಕಿಂತ ನಾನು ನಿಜವಾಗ್ಲೂ ಹೇಳ್ತೀನಿ, ಕವಿರಾಜ್ ಸರ್ಗೆ ನಾನು ಜೀವನ ಪೂರ್ತಿ ಋಣಿಯಾಗಿರ್ತೀನಿ. ನಿಜವಾಗ್ಲೂ ಜೀವನ ಪೂರ್ತಿ ನನಗೂ ಅವ್ರ ಥರನೇ ಇರಬೇಕು ಮುಂದೆ. ಹಾಗೆ ಅಂದರೆ ನಾನು ಏನಾದರೂ ಮುಂದೆ ಚಿಕ್ಕದಾಗಿ ಬೆಳೆದ್ರೆ ನಾನು ಅದೇ ಥರ ಸಪೋರ್ಟ್ ಮಾಡಬೇಕು. ಇಲ್ಲ ಸರ್, ಇಲ್ಲ, ಖಂಡಿತ ಸರ್.
ಚಿಕ್ಕದಾಗೆ ದೊಡ್ಡದಾಗೆ ಬಿಡ್ತೀರಾ?
ಅಂದರೆ ಒಂದು ದೊಡ್ಡ ಇನ್ಸ್ಪಿರೇಷನ್ ಸರ್.
ಈ ಶಿವಣ್ಣ, ರಿಷಬ್ ಮತ್ತು ಯಶ್ ಏನು ಮಾಡಿದ್ದಾರೆ, ಸಾಧ್ಯವಾದ್ರೆ ಅವ್ರನ್ನೆಲ್ಲ ಕಮ್ಯುನಿಕೇಟ್ ಮಾಡ್ಕೊಂಡು ಅವ್ರಿಗೊಂದು ಶೋ ಥರದೇನೋ ವ್ಯವಸ್ಥೆ ಮಾಡೋಕ್ಕೆ ಟ್ರೈ ಮಾಡಿ.
ಇಲ್ಲ, ಖಂಡಿತ ಸರ್. ನಮ್ಮ ಪ್ರಮೋದ್ ಸರೇ.
ಅದು ಎಷ್ಟು ಫಾಸ್ಟಾಗಿ ನೀವು ಮಾಡ್ತೀರೋ ಅಷ್ಟು ನೀವು ಪ್ಲಸ್ ಆಗ್ತಾ ಇರುತ್ತೆ.
ಹೌದು,
ದಿನ ತಳ್ಳೋದಲ್ಲ, ನೀವು ಇದನ್ನು ಇಮಿಡಿಯೇಟಾಗಿ ಆ ಥರದಲ್ಲಿ ಫಾಲೋಅಪ್ ಆಗಬೇಕು. ಇನ್ನೊಂದು 2-3 ಡೇಸಲ್ಲೇ ಫಾಲೋಅಪ್ ಮಾಡಿ ಅದನ್ನು.
ಖಂಡಿತ ಸರ್, ಹೌದು.
ಮತ್ತು
ಮತ್ತೆ Dhananjay sir trailer, first trailer release ಮಾಡಿಕೊಟ್ರು.
ಮಾಡಿ.
ನಿರೂಪ್ ಭಂಡಾರಿ ಸರ್ ಇದು ಮಾಡಿದ್ರು. ಜೋಗಿ ಸರ್ ತುಂಬ ಚೆನ್ನಾಗಿ ಬರೆದ್ರು. ವೀರಕಪುತ್ರ ಶ್ರೀನಿವಾಸ್ ಅವರು ತುಂಬ ಚೆನ್ನಾಗಿ ಬರೆದ್ರು. ಅರ್ಧ ಗಂಟೆ ಮಾತಾಡಿ ಒಂದು 5 ನಿಮಿಷ ತಪ್ಕೊಂಡಿದ್ರು ಸರ್. ಮನ್ಸೋರೆ ಸರ್ ಒಂದು 10 ಸಲ ತಪ್ಕೊಂಡಿದ್ದಾರೆ ಅವರು ಸಿನಿಮಾ ಮುಗಿದ ಮೇಲೆ. ಅಂದರೆ ಅವ್ರಿಗೆ ಅಷ್ಟು ಇಷ್ಟ ಆಯಿತು ಸಿನಿಮಾ. ಅದೇ ಸರ್, ನಾನು ಪ್ರೇಕ್ಷಕರಲ್ಲಿ ಕೇಳೋದು ಒಂದೇ ಸರ್, ದಯವಿಟ್ಟು ಅಂದರೆ ಸಿನಿಮಾ ನೋಡಿ ಅಂತ ಹೇಳಲ್ಲ, ಅಂದರೆ ಎಸೆನ್ಸಿಯಲ್ ಅಲ್ಲ ಸಿನಿಮಾ ಅಂದರೆ ಅವರಿಗೆ ಅನ್ನ ಅಲ್ಲ ಸರ್, ಊಟ ಅಲ್ಲ, ಅಥವಾ ಸಿನಿಮಾ ನೋಡ್ದಿಲ್ಲ ಅಂದರೆ ಅವ್ರೇನು ಬದುಕಲ್ಲ, ಆ ಥರದ್ದೇನಲ್ಲ. ಬಟ್ ಅದೇ ದಯವಿಟ್ಟು ಅಂದರೆ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ಇಷ್ಟ ಆಗುತ್ತೆ. ಅಕಸ್ಮಾತ್ ನೀವು ನೋಡಲಿಲ್ಲ ಅಂದ್ರೆ ಮುಂದೆ ಯಾವತ್ತೋ ಒಂದಿನ ಟಿವಿ ರೈಟ್ಸ್ ಅಥವಾ ಅಂದರೆ ಸಿನಿಮಾ ಫೇಲ್ ಆದರೆ ಯೂಟ್ಯೂಬಲ್ಲಿ ಫ್ರೀಯಾಗಿ ಬರ್ಬೋದೇನೋ. ಯೂಟ್ಯೂಬಲ್ಲಿ ಫ್ರೀಯಾಗಿ ನೋಡ್ಬಿಟ್ಟು ಈ ಸಿನಿಮಾನ ಥಿಯೇಟ್ರಲ್ಲಿ ಮಿಸ್ ಮಾಡಿಕೊಂಡೆ ಅಂತ ದಯವಿಟ್ಟು ಹೇಳ್ಬೇಡಿ. ನಮ್ಮ ಹೊಟ್ಟೆ ಉರಿಯುತ್ತೆ ಸರ್. ಯಾಕೆಂದರೆ ನನ್ನ ಜರ್ನಿಯಲ್ಲಿ ನಾನು 2012ರಲ್ಲಿ ಇಂದ ಇಂಡಸ್ಟ್ರಿಯಲ್ಲಿ ಇರೋದು. ದುಡ್ಡು ಅನ್ನೋದು ನೋಡಿಲ್ಲ ಸರ್. ಓಪನ್ ಆಗಿ ಹೇಳ್ತೀನಿ ನಾನು, ಓಪನ್ ಆಗಿ ಹೇಳ್ತೀನಿ ಸರ್. ಎಲ್ಲೂ ಅಂದರೆ ಮೊದಲನೇ ಸಿನಿಮಾಗೆ ನಾನೇ 30,000 ರೂಪಾಯಿ ಖರ್ಚು ಮಾಡಿದೆ ಸರ್. ನಾನು ಒಂಚೂರು ಅಂದರೆ ಕೆಲಸ, ನಂಗೆ ಇಂಡಸ್ಟ್ರಿ ಹಿಂಗೆ ಅಂತ ಗೊತ್ತಿದ್ದಿಲ್ಲ.
ಯಾವ್ದು ನಿಮ್ಮ ಫಸ್ಟ್ ಫಿಲಿಮ್ ಅದು?
ಅದು ಹೇಳಲ್ಲ ಸರ್. ಎರಡನೇ ಸಿನಿಮಾ ದೊಡ್ಡ ಸಿನಿಮಾ ಸರ್, ದೊಡ್ಡ ಡೈರೆಕ್ಟ್ರು. 1.5 ವರ್ಷ ಕೆಲಸ ಮಾಡಿದೆ ಆ ಸಿನಿಮಾಗೆ, ಕೊಟ್ಟಿದ್ದು 5,000 ಸರ್. ಅಂದರೆ ಹೋಗಿ ಬರೋದಕ್ಕೆಲ್ಲ ಒಂದು ಏನಕ್ಕೂ ಆಗಲ್ಲ. 5,000 ಅನ್ನೋದಕ್ಕೆ ಕೆಲವರು ಪಬ್ಬಿಗೆ ಹೋದ್ರೆ ಒಂದು ಬಿಲ್ ಅಷ್ಟೇ. 1.5 ವರ್ಷಕ್ಕೆ 5,000 ಕೊಟ್ಟರು. ಅದು ಅವ್ರ ಹತ್ರನೇ ಇನ್ನೊಂದು ಸಿನಿಮಾ ಮಾಡಿದೆ, ಅದಕ್ಕೂ 5,000 ಕೊಟ್ಟಿದ್ದು. ಹಾಗೆ ಎಲ್ಲೂ ನಾನು ಈ ಸಿನಿಮಾನೂ ಅಷ್ಟೇ ಓಪನ್ ಆಗಿ ಹೇಳ್ತೀನಿ. ಅಂದರೆ ಈ ಸಿನಿಮಾ ಮಾಡಿರೋದು ಖುಷಿ, ರೆಮ್ಯುನರೇಷನ್ ತಗೊಂಡು ಸಿನಿಮಾ ಮಾಡಿಲ್ಲ. ಸಿನಿಮಾ ಚೆನ್ನಾಗಾದ್ರೆ ಏನೋ ಒಂದು ಕೊಡ್ತೀನಿ ಅನ್ನೋ ಮಾತಲ್ಲಿ ಮಾಡಿರೋದು. ಸಿನಿಮಾ ಅಂದರೆ ಸಿನಿಮಾ ಅನ್ನೋದೇ ಅಂದರೆ ಈಗ OTT culture ಬಂದಿರೋದ್ರಿಂದ ಹೇಳ್ತೀನಿ, ಸಿನಿಮಾ ಅನ್ನೋದು ಥಿಯೇಟ್ರ್ ಮುಂದೆ ಕೂತ್ಕೊಂಡು ನೋಡಿ ಆಡಿಯನ್ಸ್ ಎಂಜಾಯ್ ಮಾಡಬೇಕಾಗಿದ್ದು ಸಿನಿಮಾ ಸರ್. ಎಲ್ಲನೂ ಅಷ್ಟೇ, ಥಿಯೇಟ್ರಿಗೋಸ್ಕರನೇ ಸಿನಿಮಾ ಮಾಡಬೇಕು ಪ್ರತಿಯೊಬ್ಬರು. ನನ್ನ ಪ್ರಕಾರ ಥಿಯೇಟ್ರಲ್ಲೇ ನೋಡಬೇಕು ಸಿನಿಮಾನ. ನೋಡಿದರೆ ಖಂಡಿತ ನಿರಾಶೆ ಆಗಲ್ಲ ಅಂತ ಹೇಳ್ತೀನಿ ಸರ್. ಏನಾದರೂ ಕ್ವಶನ್ಸ್ ಇದ್ದರೆ ನೀವು ಸಿನಿಮಾ ನೋಡಿದರೆ ಕೇಳಿದರೆ ನಾನು ಆನ್ಸರ್.
ಈ ಸಬ್ಜೆಕ್ಟನ್ನು ಆಯ್ಕೆ ಮಾಡೋದಕ್ಕೆ ಮೂಲ ಕಾರಣ ಏನಾಗುತ್ತೆ ನನಗೆ? ಫಸ್ಟು
ಇಲ್ಲ ಸರ್, ಅಂದರೆ ಒಂದು ಒಳ್ಳೆ ಕತೆ ಹೇಳಬೇಕು ಅನ್ನೋದಷ್ಟೇ ಸರ್ ನನ್ನ ಉದ್ದೇಶ ಅಷ್ಟೇ
ಯಾಕಂದರೆ ಇಷ್ಟೆಲ್ಲ ನೀವು ನೋವನ್ನು ಬರ್ದಾಗ ಸ್ವಲ್ಪ ಕಮರ್ಷಿಯಲ್ ಆ್ಯಂಗಲ್ಗೆ ಹೊರಟೋಗ್ತಾರೆ, ಸ್ವಲ್ಪ ದುಡ್ಡು ಮಾಡೋಣ ಯಾಕೆ ಬೇಕು ಅನ್ನೋದು ಇರುತ್ತೆ.
ಸರ್. ಆ್ಯಕ್ಚುಲಿ ನನ್ನ ಪ್ರಕಾರ ಸರ್ ಇದು ಕಮರ್ಷಿಯಲ್ ಸಿನಿಮಾನೇ ಸರ್.
ಅಲ್ಲ, ಅಂದರೆ ತುಂಬ ಇದು ಫೀಲಿಂಗ್ ಸಿನಿಮಾ, ಇದು ಮನಸ್ಸಿಗೆ ತುಂಬ ಮನಸ್ಸಿಗೆ ಮುಟ್ಟುವಂಥ ಸಿನಿಮಾ ಇದು.
ಹಾಂ, ಈ ಫೀಲ್ ಗುಡ್ ಸಿನಿಮಾ ಸರ್. ಹಾಂ,
ಕಮರ್ಷಿಯಲ್ ಆಸ್ಪೆಕ್ಟ್ಸಲ್ಲಿ ಬೇರೆ ಬೇರೆ ಇರ್ತಾವೆ ಸ್ವಲ್ಪ, ಅದು ಬಿಸ್ನೆಸ್ ಸ್ಟ್ರಾಟಜೀಸ್ ಬೇರೆ ಇರುತ್ತೆ ಅದಕ್ಕೆ.
ಇಲ್ಲ ಸರ್, ಅಂದರೆ ನಾವು ಹಾಂ ಅಲ್ಲ, ನಾನೊಬ್ಬ ಪ್ರೇಕ್ಷಕ ಹೇಳ್ತೀನಿ, ಇದು ಕಮರ್ಷಿಯಲ್ ಸಿನಿಮಾ, ಎಂಟರ್ಟೈನಿಂಗ್ ಆಗಿದೆ, ಎಂಗೇಜಿಂಗ್ ಆಗಿದೆ.
2 ಗಂಟೆ ಹೌದು.
ಎರಡು ಗಂಟೆ ಹಿಡಿದು ಕೂರಿಸಿದೆ ಅಂತ ಬೇರೆಯವ್ರು ಹೇಳ್ತಿದ್ದಾರೆ, ಹಂಗಾಗಿ ಖಂಡಿತ ಹೌದು ಸರ್.
ಇಲ್ಲ ಕೂರಿಸುತ್ತೆ ಕೂರಿಸುತ್ತೆ ಕೂರಿಸುತ್ತೆ.
ಹಾಂ ಸರ್.
ಇದನ್ನು ನೀವು ಇದಕ್ಕೆ ಮಾಡಿಲ್ವಾ? ಈ ಫೆಸ್ಟಿವಲ್ಸ್ಗಳಿಗೆಲ್ಲ ಏನೋ ಅಪ್ಲೈ ಮಾಡ್ಕೊಂಡಿಲ್ವಾ?
ಇಲ್ಲ ಸರ್, ಅಂದರೆ ನಮ್ಮ ಇಲ್ಲಿ ಏನಾಗಿದೆ ಅಂದರೆ ಫೆಸ್ಟಿವಲ್ ಅಂದರೆ ಆರ್ಟ್ ಸಿನಿಮಾ ಅಂತ ಬ್ರ್ಯಾಂಡ್ ಮಾಡಿಬಿಡ್ತಾರೆ ಸರ್. ಈಗ ಹೆಸರು ತಗೊಳ್ಳೋದು ಬೇಡ, ಒಳ್ಳೊಳ್ಳೆ ಸಿನಿಮಾ ಫೆಸ್ಟಿವಲ್ ಆಗಿದ್ದು ಥಿಯೇಟ್ರಿಕಲ್ ರನ್ ಏನೂ ಆಗಿಲ್ಲ ಸರ್, ಕಮರ್ಷಿಯಲ್ ಏನೂ ಆಗಲ್ಲ. ಹಾಗಾಗಿ ಸರ್.
ನೋಡಿ, ಫೆಸ್ಟಿವಲ್ಗೆ ಹೋದರೆ ಒಂದು ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಒಂದಷ್ಟು ಗುರುತಿಸ್ತಾರೆ. ಇಲ್ಲಿ ಅಂತ ಹೇಳ್ತಿಲ್ಲ, ಬೆಂಗಳೂರು ಫೆಸ್ಟಿವಲ್ ಅಂತಲ್ಲ, ಆಲ್ ಓವರ್ ಇಂಡಿಯಾ ವರ್ಲ್ಡ್ ವೈಡಲ್ಲಿ ಫೆಸ್ಟಿವಲ್ಸ್ಗಳಿದೆ. ಅದಕ್ಕೆಲ್ಲ ನೀವು ಕಳಿಸ್ಕೊಟ್ರೆ ನಿಮ್ಮ ಶಕ್ತಿ ಏನು ಅಂತ ಹೊರಗಡೆ ಜಗತ್ತಿಗೂ ಗೊತ್ತಾಗುತ್ತೆ ಅದು.
ನನ್ನ ಹೆಸರು ಶಯನ್ ಅಂತ.
ಹ್ಞೂ
ಮೂವಿಲಿ ಕೋಸುಡಿ.
ಹ್ಞೂ
ಫಸ್ಟ್ ಡೇ ನಾನು ಮೂವಿ ಯಾವಾಗ ನೋಡಿದ್ನೋ ಅವಾಗಲೇ ನಾನು ಕಂಪೇರ್ ಮಾಡಿದೆ.
ಹ್ಞೂ ಹ್ಞೂ
ಎಷ್ಟೊಂದು ಜನ ಅಂತಾರೆ ಟೈಟ್ಯಾನಿಕ್ಕು ಆಸ್ಕರ್ ವಿನ್ ಆಗಬೇಕಾಗಿತ್ತು ಮೂವಿ ಅಂತ. ನಾನು ಹೇಳ್ತೀನಿ, ಇದು ಆಸ್ಕರ್ ವಿನ್ ಆಗೋ ಮೂವಿ ಅಂತ. ನೀವೆಲ್ಲರೂ ನೋಡಿದ್ಮೇಲೆ ಅದನ್ನೇ ಹೇಳ್ತೀರಾ. ನಾನು ನೋಡಿದ ತಕ್ಷಣ ನಮ್ಮ ಅಮ್ಮಗೆ ಹೇಳ್ದೆ, ಇದು ಆ್ಯಕ್ಚುಲಿ ನನ್ನ ಮನಸ್ಸಲ್ಲಿ ಆಸ್ಕರ್ ವಿನ್ ಆಗಿದೆ ಮಮ್ಮಿ ಅಂತ. ಅದಾದಮೇಲೆ ನಂದೊಂದು ಆಸೆ ಇದೆ. ಅಜಯ್ ಮಾರ್ತಂಡಯ್ಯ ಮಾರ್ಕ್, ನನ್ನ ಫೇವ್ರೆಟ್ ಆ್ಯಕ್ಟರ್ ಸುದೀಪ್ ಸರ್ ಅವರು ಎಷ್ಟೊಂದು ಕನ್ನಡ ಜನತೆಗೆ ಇನ್ಸ್ಪಿರೇಷನ್ ಆಗಿರ್ತಾರೆ. ಅವರು ಬಂದು ನಮ್ಮ ಸುತನ್ ಸರ್ ಅವರು ಮಾಡಿರೋ ಮೂವಿಗೆ ಮತ್ತೆ ಈ ಚಿಕ್ಕ ಚಿಕ್ಕ ಟೀಮ್ಗೆಲ್ಲ ಒಂಚೂರು ಸಪೋರ್ಟ್ ಕೊಡ್ತಾರೆ, ಕೊಡ್ಲಿ ಅಂತ. ಪ್ಲೀಸ್ ಬನ್ನಿ ಅಂತ ಕೇಳ್ಕೊಂಡು, thank you.
ಬುದ್ಧಿವಂತ.
Thank you.
ಅವನಿಗೆ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಗೊತ್ತಾಯ್ತು.
ಇವ್ರು ನಮ್ಮ ಟೀಮಲ್ಲಿ ಒಬ್ಬ ಕರೆಕ್ಟ್.
ವೇದಿಕ ಕೌಶಲ್ ಅಂತ. ಮೂವಿಲಿ ಕುಂಡೇಸಿ ಕ್ಯಾರೆಕ್ಟರ್ ಮಾಡಿದ್ದೀನಿ.
ನೀನೇನು ಓದ್ತಿದ್ಯಪ್ಪ?
ಹಾಂ, ಸೆವೆಂತ್, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿರೋದು.
ಓಕೆ.
ಈ ಮೂವಿ ಸಿಕ್ಕಿದ್ ನನ್ನ ಪುಣ್ಯ ನಿಜವಾಗ್ಲೂ. ಎಲ್ರಿಗೂ thank you ಹೇಳ್ತೀನಿ.
ನೀನು ನೋಡಿ, ನಿಮ್ಮ ಫ್ರೆಂಡ್ಸ್ ಏನು ಹೇಳ್ತಾರೆ ನೋಡಿದ್ಮೇಲೆ?
ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಖುಷಿ ಆಗುತ್ತೆ.
ಎಮೋಷನ್ ಆಗ್ಬೇಡ, ಎಮೋಷನ್ ಆಗ್ಬೇಡ, ಪ್ರಮೋಷನ್ ಆಗ್ಬೇಕು, ಎಮೋಷನ್ ಆಗ್ಬೇಡ.
ಅವ್ನು ಸಿನಿಮಾ ನೋಡಿ
ಏ, ನೀನು ಚೆನ್ನಾಗಿ ಮಾಡಿದ್ಯಾ ಕಣ.
Thank you so much.
ಗಂಟೆ ಹತ್ತಿದ್ದಾನೆ ಸರ್.
ಈ ವೀಕ್ ಯಾವ್ದೋ ಒಂದು ಸಿನಿಮಾ
ನಾವು ರಾತ್ರಿ ಯೋಚನೆ ಮಾಡಿದೆ, ಕುಂಡೇಶಿಂದ ಎಲ್ಲಿ ಸಿಗ್ತಾರೆ ಅಂತ ಯೋಚನೆ ಮಾಡ್ತಾ ಇದ್ದೀವಿ ನಾವು ನೋಡಿ.
ಇವನು ವೇದಿಕ್ ಅವತ್ತು ಪ್ರೀಮಿಯರ್ ಶೋ ಆದ್ಮೇಲೆ ಒಬ್ರು ಸೀನಿಯರ್ ಸೀರಿಯಲ್ ನಟರು ಬಂದ್ರು. ಬಂದು ಇವನ್ ಜೊತೆ ಬಾರೋ, ನಿನ್ ಜೊತೆ ಸೆಲ್ಫಿ ತಗೋತೀನಿ ಅಂದಾಗ ಅವ್ನು ಹಿಂಗೆ ನೋಡ್ಬಿಟ್ಟು, "ಸಾರ್, ನಿಮ್ ಜೊತೆ ನಾನ್ ಸೆಲ್ಫಿ ತಗೋಬೇಕು ಸರ್" ಅಂತ. ಅಂದ್ರೆ ಒಂದು ಪ್ರೀಮಿಯರ್ ಶೋ ಅವತ್ತು ಅವನು ಪಾಯಿಂಟ್ ಆಫ್ ಅಟ್ರಾಕ್ಷನ್. ಅವಾಗ ಅದನ್ನ ಮೀರಿ ಅವನ ಸಂಸ್ಕೃತಿ ತೋರಿಸ್ತಾರೆ. ನಂಗೆ ಸಖತ್ ಇಷ್ಟ ಆಯ್ತಾ ಇದು, "ಸರ್, ನಿಮ್ ಜೊತೆ ನಾನ್ ಸೆಲ್ಫಿ ತಗೋಬೇಕು ಸರ್, ನನ್ನ ಜೊತೆ ಅಲ್ಲ." ಸೊ ಹೀಗೆ ಇರು, ಇಷ್ಟೇ ಗ್ರೌಂಡೆಡ್ ಆಗಿರೋ, ಇದರಿಂದ ಒಳ್ಳೆ ಹೆಸರು ಬರುತ್ತೆ ನಿಂಗೆ. ಇಷ್ಟೇ ಗ್ರೌಂಡೆಡ್ ಆಗಿರೋ. Thank you so much.
God bless you.
ಎಲ್ಲ ಹುಡುಗರೆಲ್ಲ.